ಹಣ ಕೊಟ್ಟು ದುಡ್ಡು ಸೂಟ್ಕೇಸಲ್ಲಿ ಎತ್ಕೊಂಡೋಗಿ ಟಿಕೆಟ್ಗಳು ತೊಗೊಂಬಂದಾರಲ್ಲ ಇವರೆಲ್ಲ. ಪ್ರಜಾಪ್ರಭುತ್ವದಲ್ಲಿ ಜನಗಳಿಂದ ಆಯ್ಕೆಯಾಗಿ ಬಂದವರು ಇವರು. ಇನ್ನು ಕೆನಡಾಲ್ಲಿ ನೋಡಿದ್ದೀನಿ, ಆಸ್ಟ್ರೇಲಿಯಲ್ಲಿ ನೋಡಿದ್ದೀನಿ, ನ್ಯೂಜಿಲೆಂಡಲ್ಲಿ ಎಷ್ಟೋ ದೇಶಗಳಲ್ಲಿ ನೋಡಿದ್ದೀನಿ. ಒಂದು ಸೆಕ್ಯೂರಿಟಿ ಗನ್, ಒಬ್ಬ ಪೊಲೀಸ್ ಕೂಡ ಬರಲ್ಲ. ಲಾಲ್ ಬಹದ್ದೂರ್ ಶಾಸ್ತ್ರಿ ಹೇಳಿದ್ರು ಜೈ ಜವಾನ್ ಜೈ ಕಿಸಾನ್ ಅಂತ. ಆ ಥರ ನಾವು ನೋಡ್ಕೊಂಬಿಟ್ರೆ ನಮ್ಮ ಸರ್ಕಾರಗಳು ಯಾಕ್ರಿ ರೈತ ನೇವಣ ಹಾಕೊಳ್ತಾನೆ? ನಾನು IAS officer, ಮೀಸಲಾತಿನಲ್ಲಿ IAS ಆಗಿದ್ದೀನಿ ನಾನು. ನನ್ನ ಮಗನಿಗೂ ಮೀಸಲಾತಿ, ನನ್ನ ಮೊಮ್ಮಗನಿಗೂ ಮೀಸಲಾತಿ.
ಹೌದು,
ಅಲ್ಲ, ಒಂದು ಕುಟುಂಬ ಉದ್ಧಾರ ಆಗ್ಬೇಕಂದ್ರೆ 80 ವರ್ಷ ಬೇಕಾ? ಅರ್ಜುನ ಅವಾರ್ಡ್ ಬೇಕಂದ್ರೆ ರಾಜಕೀಯದವ್ರು ಕಾಲಿಡಬೇಕಂತೆ. ಕರ್ನಾಟಕ ರಾಜ್ಯೋತ್ಸವ ಅವಾರ್ಡ್ ಬೇಕಂದ್ರೆ ಅಣ್ಣ ನೀವು ಇಷ್ಟೆಲ್ಲ ಮಾಡಿದ್ರೆ ನಾವು ಕೊಡಿಸ್ತೀವಣ್ಣ, ಅವ್ರ ಮನೆಗೆ ಬಂದ್ಬಿಡ್ರಿ, ಮಾತಾಡ್ಬಿಡ್ರಿ, ಅವ್ರ ಒಂದ್ಸರಿ ಕರ್ಕೊಂಡು ಪಾರ್ಟಿ ಕೊಡಿಸ್ಬಿಡ್ರಿ. ಮತ್ತು ಅಲ್ಲಿಂದ ಥಾಯ್ಲೆಂಡಿಗೆ ಬಂದ್ವಿ. ಥಾಯ್ಲೆಂಡಲ್ಲಿ ಅಪ್ಪ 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 ಏನು ಅವ್ರದ್ದು ಆ ಕಲ್ಚರು, ಇದು ಕಲ್ಚರ್ ಕನ್ನಡದಲ್ಲಿ ಸಂಸ್ಕೃತಿ, ಅವ್ರ ವೇಷಭೂಷೆಗಳು ಮತ್ತು ಅವ್ರ ದೇವಸ್ಥಾನಗಳು ಎರಡು ಕಣ್ಣು ಸಾಲಲ್ಲ ರೀ ನೋಡೋಕ್ಕೆ.
ಸಂಸ್ಕೃತಿ. ಹೌದು, ಆ ಏರ್ಪೋರ್ಟಲ್ಲೇ ಎಷ್ಟು ಚೆಂದ ಮಾಡಿದ್ದಾರೆ.
ಅವಾಗೆಲ್ಲ ಜಾಸ್ತಿ ಭಾರತೀಯರು, ಅವಾಗೆಲ್ಲ ಜಾಸ್ತಿ ಜನ ಬರ್ತಾ ಇರಲಿಲ್ಲ ನೋಡೋಕ್ಕೆ. ಇವಾಗ ತುಂಬ ಜನ ಹೋಗಿ ಹೆಸರು ಹಾಳು ಮಾಡಿಬಿಟ್ಟಿದ್ದಾರೆ.
ಹೌದೌದೌದೌದು,
ಅಲ್ಲಿ ಹೋದರೆ ಅದೇ ಸ್ತ್ರೀಯರ ಸವಾಸ, ಅಲ್ಲಿರೋ ಸಿಕ್ಕಿರೋ ಸ್ತ್ರೀಯರ ಸವಾಸ, ಇದಕ್ಕೆ ಅದೇ ಜೀವನದಲ್ಲಿ ಇದೊಂದೇನಾ?
ಅಷ್ಟೇ ಅಷ್ಟೇ. ಅದಕ್ಕೆ ಹೋಗುದು, ಅದಕ್ಕೆ ಹೋಗುದು ಅಲ್ಲ, ಅದಕ್ಕೆ ಹೋಗುದು ಅಂತ ಆಗೋಗಿದೆ.
ಮತ್ತು ಅಲ್ಲೋಗಿ ಅಲ್ಲಿ ಇದು ಬುಲ್ಲಿ ಮಾಡೋದು, ಅದಕ್ಕೆ ಭಾರತೀಯರಿಗೆ ಗೌರವನೇ ಇಲ್ಲ.
ಹಾಂ,
ಯಾಕಂದರೆ ಪಟಾಯಲ್ಲಿ ನಾನೊಂದು ಇದು ಕಾಟೇಜ್ ತೊಗೊಂಡಿದ್ದೆ, ಇನ್ವೆಸ್ಟ್ಮೆಂಟ್ ಕಾಟೇಜು ಮಾಡುವಾಗ. ಸೊ ನನಗಿಂತ ಜಾಸ್ತಿ ನನ್ನ ಸ್ನೇಹಿತರು ಹೋಗಿ ಅಲ್ಲಿ ಉಪಯೋಗಿಸಿದ್ರು ಅದನ್ನು. ಮತ್ತು ಎಕಾನಮಿ ಇದಾಗ್ತಾಯಿತ್ತು, ಅವಾಗ ಮಾರ್ಬಿಟ್ಟೆ ನಾನು, ಸದ್ಯಕ್ಕೆ ನನ್ನ ಹಣ ಕಳ್ಕೊಳ್ಳಿಲ್ಲ. ಸೊ ಅದು ಅನುಭವಗಳೆಲ್ಲ ನಾನೊಂದು ಸರಿ ಹೋಗಿದ್ನಲ್ಲ, ನಾನೆಲ್ಲ ಕೇಳಿದ್ನಲ್ಲ ಅನುಭವಗಳೆಲ್ಲ, ಭಾರತೀಯರಂದ್ರೆ 10 ಕಾಸು ಮರ್ಯಾದೆ ಇಲ್ಲ.
ಹೌದು,
ಇವಾಗ ನನಗೆ ಸ್ವಲ್ಪ ಮರ್ಯಾದೆ ಏನಕ್ಕೆ ಕೊಟ್ಟರು ಅಂದರೆ ನನ್ನ ವೇಷಭೂಷಣಗಳು ಮತ್ತು ನಾನು ಮಾಡೋ ಬಿಹೇವಿಯರು, ನಾನು ಮಾತಾಡೋ ಇದು ಎಲ್ಲ ನೋಡಿ ನನ್ನನ್ನೆಲ್ಲ ಆ ಥರ ಸೇರಿಸಿಲ್ಲ ಅವರು.
ನಿಮ್ಮ ಬಿಹೇವಿಯರ್. ಹೌದು
ಮತ್ತು ತುಂಬ ತುಂಬ ಅಸಭ್ಯವಾಗಿ ನಡ್ಕೊಳ್ತಿದ್ದಾರೆ ಅಂತ ಕೇಳ್ಪಟ್ಟೆ ಅವ್ರ ಕಡೆಯಿಂದ ನಾನು, ಆಯಿತಾ. ಸೊ ಈ ಥರ ಆಗಿ ಆ ಸಂಸ್ಕೃತಿ ಇದೆಲ್ಲ ನೋಡಿ ತುಂಬ ಇಷ್ಟ ಆಯಿತು. ಮತ್ತು ಬರ್ಮಾಗೆ ಬರೋಕ್ಕೆ ಬಿಡಲಿಲ್ಲ ನಮ್ಮನ್ನು. ಬರ್ಮಾನಲ್ಲಿ ನಾವು ಅವಾಗ ಪ್ರಾಬ್ಲಮ್ಸ್ ಇತ್ತು. ಥಾಯ್ಲೆಂಡಿಂದ ಡೆಲ್ಲಿ ಕರ್ಕೊಂಬಂದ್ಬಿಟ್ರು, ಏರೋಪ್ಲೇನಲ್ಲೇ ಕರ್ಕೊಂಬಂದರು. ಸೊ ಇಲ್ಲಿ ಬಂದಾಗ ನಮಗೆ ಡೆಲ್ಲಿನಲ್ಲಿ ಒಳ್ಳೆ ಅದ್ಭುತವಾಗಿ ಪತ್ರಿಕಾಗೋಷ್ಠಿ, ಪ್ರೆಸ್ ಕಾನ್ಫರೆನ್ಸ್ ಅಲ್ವಾ, ಪತ್ರಿಕಾಗೋಷ್ಠಿ, TV interview, ಅದು ಇದು ಎಲ್ಲ ಆಯಿತು.
ಹೌದೌದು
ರಾಜೀವ್ ಅಣ್ಣ ಅವ್ರ ಮನೆಗೆ ಕರೆದ್ರು, ಅಲ್ಲಿ ಬ್ರೇಕ್ಫಾಸ್ಟ್ ಆಯಿತು. ನಮಗೊಂದು ಮೋಟ್ರ್ ಬೈಕ್ ಕೊಟ್ಟರು. ನನಗೆ ಕೇಳಿದ್ರು, ನೀನು ಪ್ರಧಾನಿ ಆದರೆ ಏನು ಮಾಡ್ತೀಯಾ ಅಂತ. ಆಗ ನಾನು ಹೇಳಿದೆ, ನನ್ನ ಅನಿಸಿಕೆಗಳೆಲ್ಲ ನೋಡಿದ್ನಲ್ಲ, ಸಂಕೋಚ ಇಲ್ದಿರ ನಿರ್ಗಳವಾಗಿ ಹೇಳ್ಬಿಟ್ಟೆ, ಏನು ಅಂದ್ಕೊಂಡ್ರೆ ಅಂದ್ಕೊಳ್ಳಿ ಅಂತ. ನನಗೇನಂತೆ, ಯಾಕಂದರೆ ವಾಷಿಂಗ್ಟನ್ನಲ್ಲಿ ರೊನಾಲ್ಡ್ ರೇಗನ್ ಅವ್ರ ಜೊತೆ ಕಾಫಿ ಕುಡ್ತಿದ್ದೀನಿ, ಆಸ್ಟ್ರೇಲಿಯನ್ ಪ್ರೈಮ್ ಮಿನಿಸ್ಟರ್ ಬಾಬಾಕ್ ಅವ್ರ ಜೊತೆ ಊಟ ಮಾಡಿದ್ದೀವಿ, ಉದಾಹರಣೆಗೆ ಹೇಳ್ಬೇಕು, ಗವರ್ನರ್ ಜನರಲ್ ಆಫ್ ಸ್ಕಾಟ್ಲ್ಯಾಂಡು ಎಡಿನ್ಬರಾ ಕ್ಯಾಸಲಲ್ಲಿ ಅವ್ರ ಜೊತೆ ರಾತ್ರಿ ಸಫರ್ ಮಾಡಿದ್ದೀವಿ. ಅಲ್ಲಿ ಅರಿಸ್ಟೋಕ್ರಾಟಿಕ್ ಪೀಪಲ್ ರೀ ಇವರೆಲ್ಲ. ಹಣ ಕೊಟ್ಟು ದುಡ್ಡು ಸೂಟ್ ಕೇಸಲ್ಲಿ ಎತ್ಕೊಂಡೋಗಿ ಟಿಕೆಟ್ಗಳು ತೊಗೊಂಬಂದಾರಲ್ಲ ಇವರೆಲ್ಲ, ಆಯ್ತಾ? ಪ್ರಜಾಪ್ರಭುತ್ವದಲ್ಲಿ ಜನಗಳಿಂದ ಆಯ್ಕೆಯಾಗಿ ಬಂದವರು ಇವರು. ಪ್ರೈಮ್ ಮಿನಿಸ್ಟರ್ಗಳು ಕೂಡ ಅವ್ರ ಕಾರ್ ಅವರೇ ಓಡಿಸ್ಕೊಂಡು ಹೋಗುವಂಥವ್ರು, ಆಯ್ತಾ? ಯಾರಿಗೂ ಗನ್ಗಳು ಹಿಡ್ಕೊಂಡೇನು ಸೆಕ್ಯೂರಿಟಿ ಯಾರಿಗೂ ಇಲ್ಲ, ಆಯ್ತಾ? ನಿಜ. ನಮ್ಮ ಕೆನಡಾಲ್ಲಿ ನೋಡಿದ್ದೀನಿ, ಆಸ್ಟ್ರೇಲಿಯಾಲ್ಲಿ ನೋಡಿದ್ದೀನಿ, ನ್ಯೂಜಿಲೆಂಡಲ್ಲಿ ಎಷ್ಟೋ ದೇಶಗಳಲ್ಲಿ ನೋಡಿದ್ದೀನಿ, ಒಂದು ಸೆಕ್ಯೂರಿಟಿ ಗನ್ ಒಬ್ಬ ಪೊಲೀಸ್ ಕೂಡ ಬರಲ್ಲ ಇವ್ರ ಜೊತೆ. ಏನು ಹೇಳ್ತೀರ?
ಕರೆಕ್ಟ್.
ಇಲ್ಲಿ ನೋಡಿದ್ರೆ ಒಬ್ಬ MLAಗೆನೇ ಎಷ್ಟು
ಅಯ್ಯಯ್ಯ, MLA ಬೇಡ, ಕಾರ್ಪೊರೇಷನ್.
ಎಷ್ಟು ನಮ್ಮ ಪ್ರಜಾಪ್ರಭುತ್ವ ನಮ್ಮ ಭಾರತದಲ್ಲಿ ಎಷ್ಟು ಹದಗೆಟ್ಟಿದೆ ಅಲ್ವಾ? ಅದಕ್ಕೆ
ಅದರ ಆ ಪ್ರಜಾಪ್ರಭುತ್ವದ ಸದುಪಯೋಗಕ್ಕಿಂತ ಅದರ ದುರುಪಯೋಗ.
ದುರುಪಯೋಗನೇ ಜಾಸ್ತಿ ಆಗಿದೆ.
ಅಂದರೆ ನಮ್ಮಲ್ಲಿ ಕಾನೂನನ್ನು ಮಾಡಿದರೆ ಕಾನೂನು ಅಡಿಯಲ್ಲಿ ನುಸುಳ್ತೇವಲ್ಲ ನಾವು, ಅದು ಬುದ್ಧಿಯೇ ಜಾಸ್ತಿ ನಮ್ಮಲ್ಲಿ.
ಹೌದು, ಅದೇ ಅದು ಅದು ಇದು ಬಿಡಿ, ಅದು ದೇಶದ ಪ್ರಶ್ನೆ, ಅದು ನಾವು ನಾವು ಮಾತಾಡೋ ಇದು ವೇದಿಕೆ ಅಲ್ಲ ಇವಾಗ ನಮಗದು. ಸೊ ಇದಾಗಿ ನಾವು ಬಂದಾಗ ಅಣ್ಣ ಕೇಳಿದ್ರು ನನ್ನ, ರಾಜೀವ್ ಅಣ್ಣ ಅಂತಿದ್ವಿ, ಕೇಳಿದ್ರು ಎಲ್ಲ ಏನು ಮಾಡೋದು ಏನಕ್ಕಂತ.
ರಾಜೀವ್ ಗಾಂಧಿ.
ರಾಜೀವ್ ಗಾಂಧಿ ಅವರು ಕೇಳಿದ್ರು ಎಲ್ಲ ಯಾಕಂದ್ರೆ ಅವ್ರ ತಾಲೋ ಎಲ್ಲ ಫಾರಿನ್ ಎಕ್ಸ್ಚೇಂಜಲ್ಲಿ ಆರ್ಗನೈಸ್ ಮಾಡಿಕೊಟ್ಟಿದ್ದು. ಎಲ್ಲ C dot technology ಅವಾಗೆಲ್ಲ ಹಿಂಗೆ ಎತ್ತಿದ್ರೆ ಟಕ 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 ಅಂತ ಇದ್ರು. ಟ್ರೋಜನ್ ಟೆಕ್ನಾಲಜಿ ಫೋನ್ಗಳು, ಇದು ಓಡಿದ ಟೋನ್ ಇಲ್ಲ ಇರಲಿಲ್ಲ ಅವಾಗ, ಟ್ರರೋ ಟ್ರರೋ ಅನ್ನೋದಲ್ವಾ, ರೋಟರಿ ಸಿಸ್ಟಮ್ ಇದ್ದಿದ್ದು.
ಹೌದು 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 ಹೌದು
ಆಮೇಲೆ ಟೋನ್ ಸಿಸ್ಟಮ್ ರಾಜೀವ್ ಗಾಂಧಿ ಅವರು ತಂದಿದ್ದು. ಆಮೇಲೆ ರಾಜೀವ್ ಗಾಂಧಿ ಅವರು ಪ್ರಧಾನಮಂತ್ರಿ ಸಾಕಷ್ಟು ತಂತ್ರಜ್ಞಾನಕ್ಕೆ ಪ್ರೋತ್ಸಾಹ ಕೊಟ್ಟರು ಅವರು, ಸೈನ್ಸ್ ಆ್ಯಂಡ್ ಟೆಕ್ನಾಲಜಿಗೆ ತುಂಬ ಪ್ರೋತ್ಸಾಹ ಕೊಟ್ಟರು ಅವರು. ಆಮೇಲೆ ಕೇಳಿದ್ರು, ನಾಳೆ ಪ್ರಧಾನಿ ಆದರೆ ಏನು ಮಾಡ್ತೀಯ ಅಂತ. ಇದೇ ಹೇಳಿದೆ ನಾನು, ನಾಳೆ ಪ್ರಧಾನಿ ಆದರೆ ಫಸ್ಟು ಮೀಸಲಾತಿನ ಏನು ಆದಾಯ, ಅದೇ ಎಕಾನಮಿಕ್ಕು, ಅದೇ ಸರ್ ಬಡವ್ರಿಗೆ ಯಾರು
ಹೌದೌದು. ಈಗ ಬಡತನದ ರೇಖೆಗಿಂತ ಕಡಿಮೆ ಇದ್ದವರಿಗೆ ಹೌದು,
ಅಂಥವ್ರಿಗೆ ಕೊಡ್ತೀನಿ, ಜಾತಿ ಮೀಸಲಾತಿನ ತೆಗಿತೀನಿ.
ಇಲ್ಲ ಕಾಸ್ಟ್ ಬೇಸ್ಡ್ ಮೀಸಲಾತಿ ಇಲ್ಲ, ಓನ್ಲಿ ಎಕನಾಮಿಕಲಿ ಪೂರ್ ಯಾರು ಇರ್ತಾರೆ.
ಹೌದು. ಆಮೇಲೆ ಹಾಂ ಆಮೇಲೆ ಹೌದು ಹೌದು. ಮತ್ತು ಯಾವ ಧರ್ಮದವರು ನೀವು ಕಡಿಮೆ ಸಂಖ್ಯೆಯಲ್ಲಿದ್ದೀರಾ, ನಿಮಗೆ ತಿನ್ನಿಸ್ತೀನಿ ತಿನ್ನಿಸ್ತೀನಿ ಇಲ್ಲ, ನೀನು ಜಾಸ್ತಿ ಸಂಖ್ಯೆಯಲ್ಲಿದೆಯಾ ನಿಂತು ಕಿತ್ಕೊಂಡು ಅವ್ರಿಗೆ ಕೊಡ್ತೀನಿ, ಅವೆಲ್ಲ ಇಲ್ಲ.
ಹಾಂ,
ನೀನು ಒಂದೇ, ಇವರು ಒಂದೇ, ಅವರು ಒಂದೇ, ಎಲ್ರಿಗೂ ರಕ್ಷಣೆ ಕೊಡ್ತೀನಿ. ನೀವು ಚೆನ್ನಾಗಿ ಬೆಳೀರಿ, ಅವ್ರನ್ನೂ ಚೆನ್ನಾಗಿ ಬೆಳೆಯಕ್ಕೆ ಬಿಡ್ರಿ, ಇಂಟರ್ನಲ್ ಕ್ಲಾಶಸ್ ಎಲ್ಲ ಇಲ್ಲ. ಸೊ ಒಂದು ಕಾನೂನು ಅಮೇರಿಕಾಲಿ ಹೆಂಗಿದೆ, ಕೆನಡಾಲಿ ಹೆಂಗಿದೆ, ಅಲ್ಲೂ ಎಲ್ಲ ಥರ ಇದ್ದಾರಲ್ಲ, ಅವ್ರ ಹತ್ರ ಒಂದು ಕಾನೂನು ಇದೆ, ನಮ್ಗೆ ಯಾಕೆ 26 ಕಾನೂನು, 26 ಜನಕ್ಕೆ 26 ಕಾನೂನು?
ಹೌದು. ಪರ್ಸ್ನಲ್ ಲಾ ಅಂತೆ, ಆ ಲಾ ಅಂತೆ, ಈ ಲಾ.
ಹಾಂ, ಒಂದು ಕಣ್ಣಿಗೆ ಸುಣ್ಣ, ಇನ್ನೊಂದು ಕಣ್ಣಿಗೆ ಬೆಣ್ಣೆ, ಹಾಂ, ಒಂದು ಇನ್ನೊಬ್ರಿಗದು ಇನ್ನೊಬ್ರಿಗದು, ಈ ಥರ ಇದ್ದರೆ ದೇಶದಲ್ಲಿ ಸಮತೋಲನ ಎಲ್ಲಿದೆ ಅಲ್ವಾ?
ಸಾಧ್ಯವೇ ಇಲ್ಲ, ಸಾಧ್ಯವೇ ಇಲ್ಲ.
ಸೊ ಇದೆಲ್ಲ ಮಾಡ್ತೀನಿ. ಮತ್ತು ಫಾರ್ಮರ್ಸು ಪ್ರಪಂಚದಲ್ಲಿ ಒಳ್ಳೊಳ್ಳೆ ತಂತ್ರಜ್ಞಾನಗಳಿದ್ದಾವೆ, ಅದೆಲ್ಲ ತೊಗೊಂಬಂದು ನಮ್ಮ ದೇಶ ಫುಡ್, ಇಂಗ್ಲೀಷಲ್ಲಿ ಫುಡ್ ಸೆಕ್ಯೂರಿಟಿ ಆ್ಯಂಡ್ ಸಸ್ಟೈನಬಿಲಿಟಿ ಅಂತಾರಲ್ಲ, ಅದನ್ನು ರೈತರನ್ನ ಎನೇಬಲ್ ಮಾಡಬೇಕು.
ಹೌದು, ಫಸ್ಟ್ ಅದಾಗಬೇಕು.
ಲಾಲ್ ಬಹದ್ದೂರ್ ಶಾಸ್ತ್ರಿ ಹೇಳಿದ್ರು ಜೈ ಜವಾನ್ ಜೈ ಕಿಸಾನ್ ಅಂತ.
ಆ ಥರ ನಾವು ನೋಡ್ಕೊಂಬಿಟ್ರೆ ನಮ್ಮ ಸರ್ಕಾರಗಳು ಯಾಕ್ರಿ ರೈತ ನೇವಣ ಹಾಕೊಳ್ತಾನೆ ಹೇಳಿ?
ಹಾಕೊಳ್ಳೋದಿಲ್ಲ.
ಈಗ ಒಂದು ನಾವು ಮೀಸಲಾತಿ ಅಂತ, ಜಾತಿ ಮೇಲೆ ಮೀಸಲಾತಿ ಅಂತ ಹೇಳ್ತೀನಲ್ಲ, <clears throat> ನಾನು ವಿರುದ್ಧ ಅಲ್ಲ ಮೀಸಲಾತಿಗೆ, ಎಸ್ ಕೊಡಬೇಕು, ಬಟ್ ಬಡತನದ ಅದು ಇನ್ಕಮ್ ನೋಡಿ ಕೊಡಬೇಕು.
ಹೌದು
ಈಗ ನಮ್ಮ ದೇಶದಲ್ಲಿ ಹೆಂಗಾಗಿದೆ ಅಂದರೆ, ನಾನು IAS officer, ಮೀಸಲಾತಿನಲ್ಲಿ IAS ಆಗಿದ್ದೀನಿ ನಾನು, ನನ್ನ ಮಗನಿಗೂ ಮೀಸಲಾತಿ. ಅದಕ್ಕೇನ್ರಿ ನ್ಯಾಯ ರೀ ಇದು? <clears throat> ನನ್ನ ಮೊಮ್ಮಗನಿಗೂ ಮೀಸಲಾತಿ.
ಹೌದು.
ಅಲ್ಲ, ಒಂದು ಕುಟುಂಬ ಉದ್ಧಾರ ಆಗ್ಬೇಕಂದ್ರೆ 80 ವರ್ಷ ಬೇಕಾ? ಯಾಕ್ರಿ ಈ ಥರ ಒಂದು ಕೆಟ್ಟ ಸಿಸ್ಟಮ್ಮು ಪದ್ಧತಿ?
ಅಂಬೇಡ್ಕರ್ ಹೇಳಿದ್ದೆ 12 ವರ್ಷ, ಈಗ 75 ಆದರೆ ಇನ್ನೂ ಜಾಸ್ತಿ ಆಗಿದೆ.
ಅದೇ ಸರಿ, BJP BJP ಅಂತಾರೆ ಜನ, BJPನ ಅದೇ ಮಾಡಿದ್ರಲ್ಲ, ಇನ್ನು 10 ವರ್ಷ ಎಕ್ಸ್ಟೆಂಡ್ ಮಾಡಿದ್ರಲ್ಲ, ಯಾಕೆ?
ಹೌದು,
ನಾನು ಹೇಳ್ತೀನಿ ಹೆಂಗೆ ಅಂದರೆ, ನನಗೆ ಈಗ ಅನುಭವ, ನಾನು ಪ್ರತಿ ವರ್ಷ ಬೆಂಗಳೂರಿಗೆ ಇಲ್ಲಿ ಬರ್ತೀನಿ, ಇಲ್ಲಿ ಸಾಕಷ್ಟು ಸುತ್ತಾಡ್ತೀನಿ. ನೋಡಿ, ವಿದೇಶದಲ್ಲಿ ನಾನು ನಾಳೆ ಬೆಳೀರು ತುಂಬ ದೊಡ್ಡ ದೊಡ್ಡ ವೇದಿಕೆಯಲ್ಲಿ ಕುತ್ಕೊಳ್ತೀನಿ, ರೋಟರಿ ಕ್ಲಬ್ಬಲ್ಲಿದ್ದೀನಿ, ಚೇಂಬರ್ ಆಫ್ ಕಾಮರ್ಸಲ್ಲಿದ್ದೀನಿ, ಆಯಿತಾ, ಅಲ್ಲಿ ಪಾಲಿಟಿಷಿಯನ್ ಆಗಿದ್ದೀನಿ, ಆಯಿತಾ, ರೀಜನಲ್ ಡಿಸ್ಟ್ರಿಕ್ಟ್ ಬೋರ್ಡಲ್ಲಿ ಕೂತಿದ್ದೀನಿ. ನನ್ಗೆ ಕೇಳ್ತಾರೆ ನಿಮ್ಮ ದೇಶದ ಬಗ್ಗೆ ಏನು, ಯಾಕೆ ನಿಮ್ಮ ದೇಶ ಅಂತ. ಅವಾಗ ನಾನು ಉತ್ತರ ಕೊಡಬೇಕಲ್ಲ, ಇಲ್ಲಿ ನಾನು ಚೆನ್ನಾಗಿ ತಿಳ್ಕೊಂಡಿದ್ರೆ ತಾನೇ ಉತ್ತರ ಕೊಡೋಕ್ಕಾಗೋದು. ನಾನು ದುಡ್ಡು ಉಳಿಸ್ತೀನಿ ದುಡ್ಡು ಉಳಿಸ್ತೀನಿ ಅಂತೆಲ್ಲ ದುಡ್ಡು ಉಳಿಸ್ಕೊಂಡು ನಮ್ಮ ದೇಶದಲ್ಲಿ ನಾನು ಸುತ್ತಿದ್ದೀರಾ, ನಾನು ಅಲ್ಲೇನು ಉತ್ತರ ಕೊಡಲಿ? TV ನೋಡಿ ಉತ್ತರ ಕೊಡೋದು ಬೇಡ, ನಾನೇ ನೋಡಿ ಉತ್ತರ ಕೊಡಬೇಕು. ಆಯಿತು. ಸೊ ಹಿಂಗಾಗಿ ನಾವು ಪದ್ಧತಿನ ಚೇಂಜ್ ಬದಲಾಯಿಸ್ಕೊಬೇಕು ಸರ್. ನಾವು ಬದಲಾಗಬೇಕು ಮೊದಲು, ಆಮೇಲೆ ಪದ್ಧತಿನ ಬದಲಾಯಿಸಿದ್ರೆ ನಮ್ಗೆ ಒಳ್ಳೆ ಸರ್ಕಾರ ಬರುತ್ತೆ. ಇಲ್ಲಿ ಎಲ್ಲರೂ ನೋಡ್ರಿ, ಎಲ್ಲರೂ ಅದೇ ತಪ್ಪು ಇದು ಮಾಡೋದು. ಯಾಕಂದ್ರೆ ನನಗೂ ಅಧಿಕಾರ ಇದೆ, ನಾನು ಇಲ್ಲಿ ಹುಟ್ಟಿದ್ದೀನಿ, ಇಲ್ಲಿ ಹುಟ್ಟಿಲ್ಲ ಅಂದ್ರೆ ನನಗೆ ಅಧಿಕಾರ ಇರ್ತಿರ್ಲಿಲ್ಲ, ಆಯಿತಾ. ನನ್ನ ತಮ್ಮಂದ್ರಿದ್ದಾರೆ, ನನ್ನ ಸ್ನೇಹಿತರಿದ್ದಾರೆ, ನನ್ನ ತಂದೆ ತಾಯಿ ಈ ಭೂಮಿನಲ್ಲಿ ಮಡಿದಿದ್ದಾರೆ, ಆಯ್ತಾ. ಹಿಂಗಿರ್ಬೇಕಾದ್ರೆ ನನಗೂ ಅಧಿಕಾರ ಇದೆ ರೀ. ಸೊ ಇದು ಈ ವಿಷಯದಲ್ಲಿ ನಾನು ಹೇಳ್ಕೊಂಡು ಅಣ್ಣ ಹೇಳಿದ್ರು, ಅಣ್ಣ ಹಿಂಗೆಲ್ಲ ಹೇಳ್ಬಿಟ್ಟೆ ಹಂಗೆ. ಅವರು ಓಹೋ ಇದು ನಾವು ಅವ್ರು ಹೇಳಿದ್ರು, ನನಗೂ ಇದೆಲ್ಲ ಮಾಡೋಕ್ಕಿಷ್ಟ, ನನಗೂ ಸಾಕಷ್ಟು ಕಡುಬಂಧನಗಳಿದ್ದಾವೆ, ಇದೇ ವಾಕ್ಯ ಹೇಳಿದ್ರು. ನೀನು ಹೇಳೋದೆಲ್ಲ ಸರಿ, ನನಗೂ ಇಷ್ಟನೇ, ಆದರೆ I don't have free hand ಅಂದ್ಬಿಟ್ರು. ಅಂದರೆ ರಾಜೀವ್ ಅವರು ಹೊಸಬ್ರು, ರಾಜೀವ್ ಗಾಂಧಿ ಅಣ್ಣ ಹೊಸಬ್ರು ರಾಜಕೀಯಕ್ಕೆ, ಎಂತೆಂಥ ಧುರೀಣರು ಇದ್ದಾರೆ ಅವ್ರ ಹಿಂದೆ, ಬಿಡ್ತಾರಾ ಹೇಳಿ.
ಗೊತ್ತಾಯ್ತು ಗೊತ್ತಾಯ್ತು. ಹೌದೌದು ಹೌದು ಹೌದು.
ಸೊ ಹಂಗಾಗಿ ನಾವು ರಾಜೀವ್ ಗಾಂಧಿ ಅವ್ರನ್ನ ನಿಲ್ಲಿಸಿದ್ರೆ ಏನೇನೋ ಪ್ರಯೋಜನ ಇಲ್ಲ, ಆಯ್ತಾ. ಸೊ ಅದಾಯಿತು. ಮತ್ತು ನಾವು ಬೆಂಗಳೂರಿಗೆ ಬಂದ್ವಿ, ಅಲ್ಲಿಂದ ನಮಗೆ ಒಳ್ಳೆ welcome ಕೊಟ್ಟರು, ದೂರದರ್ಶನಲ್ಲಿ ಸಂದರ್ಶನ ಆಯಿತು. ರಾಜ್ಯದಲ್ಲಿ ಇದು ನಾನು ಹಂಚ್ಕೊಳ್ಳೇಬೇಕು, ಇದು ಹಂಚ್ಕೊಳ್ಳೇಬೇಕು. ಇಲ್ಲಿ ನಾನು BDA site ಒಂದು ಅಲಾಟ್ ಆಯಿತು, ಲೆಟ್ರು ಎಲ್ಲ ಬಂತು. ನಾನು ಎಷ್ಟು ಬೇಸತ್ತುಬಿಟ್ಟೆ ಅಂದರೆ, ನಾನು ಲಂಚ ಕೊಡಲ್ಲ, ನಾನು ಕೊಡಲ್ಲ, ಅಲಾಟೇ ಆಗಲಿಲ್ಲ ನನಗೆ, ಕೊಡಲೇ ಇಲ್ಲ ಅವರು. ಮತ್ತು ಅವರೊಬ್ಬರಿದ್ದರು, ಅವ್ರ ಹೆಸರು ಹೇಳಲ್ಲ ನಾನು, ಅವ್ರ ಮುಂದೆ ಲೆಟ್ರ್ ಹಿಂಗೆ ಹರಿದ್ಬಿಟ್ಟು, ಈ ಸೈಟು ನೀವೇ ಇಟ್ಕೊಳ್ಳಿ, ನನಗೆ ಬೇಡ, ನನಗೆ ಪ್ರಪಂಚ ದೊಡ್ಡದು, ಎಲ್ಲಿ ಬೇಕಾದ್ರೂ ತೊಗೊಳ್ತೀನಿ, ಧೈರ್ಯ ಇದೆ, ಸ್ಥೈರ್ಯ ಇದೆ, ಬೇಡ. ಈ ಥರ ಹದಗೆಟ್ಟ ಪದ್ಧತಿಗಳಲ್ಲಿ.
ನಿಮ್ಮ ಯೋಗ್ಯತೆಗೆ, ನಿಮ್ಮ ಪ್ರತಿಭೆಗೆ, ನಿಮ್ಮ ಸಾಧನೆಗೆ ಒಂದು ಗೌರವಯುತವಾಗಿ ಕೊಟ್ಟ ಸೈಟನ್ನು ನಿಮಗೆ ತಗೊಳ್ಳಿಕ್ಕೆ ಆಗಲ್ಲ.
ಹಾಂ ಹೌದು. ಈಗ ನನಗೆ ಅರ್ಜುನ ಅವಾರ್ಡ್ ಬೇಕಂದರೆ ರಾಜಕೀಯದವ್ರು ಕಾಲಿಡಬೇಕಂತೆ.
ಹೌದು,
ಕರ್ನಾಟಕ ರಾಜ್ಯೋತ್ಸವ ಅವಾರ್ಡ್ ಬೇಕಾದ್ರೆ ನನಗೆ ಇಲ್ಲಿ ಸ್ಥಳೀಯರು ಹೇಳೋದು, ಅಣ್ಣ ನೀವು ಇಷ್ಟೆಲ್ಲ ಮಾಡಿದ್ರೆ ನಾವು ಕೊಡಿಸ್ತೀವಣ್ಣ, ಅವ್ರ ಮನೆಗೆ ಬಂದುಬಿಡ್ರಿ, ಮಾತಾಡ್ಬಿಡ್ರಿ, ಅವ್ರು ಒಂದ್ಸರಿ ಕರ್ಕೊಂಡು ಪಾರ್ಟಿ ಕೊಡಿಸ್ಬಿಡ್ರಿ.
ಹಾಂ,
ನಾನು ಹೇಳ್ದೆ, ಏಯ್ ನೋಡು, ನನಗೆ ಯಾವ ಅವಾರ್ಡು ಬೇಕಾಗಿಲ್ಲ, ವಿಶ್ವನೇ, world is big for me, ಎಲ್ಲೋದ್ರೂ ಬದುಕೊಳ್ತೀನಿ. ಅವ್ರಿಗೆ ನನ್ನ ಮೇಲೆ ಅಭಿಮಾನ ಇದೆಯಾ?
ಹುಡ್ಕೊಬಂದು ಕೊಡಬೇಕು.
ಈ ಹುಡುಗ ಮಾಡಿದಾನೆ, ಈ ವ್ಯಕ್ತಿ ನಮ್ಮ ದೇಶಕ್ಕೆ ಒಳ್ಳೆ ಹೆಸರು ತಂದಿದ್ದಾನೆ, ಇವನು ಗೌರವಿಸ್ಬೇಕು ಅಂತ ಮಾಡ್ತಾರೆ, ಅದು ನಾನು ಸಂತೋಷದ ಸ್ವೀಕಾರ ಮಾಡ್ತೀನಿ.
ಕರೆಕ್ಟು.
ಅದು ಬಿಟ್ಬಿಟ್ಟು ಅವನಿಗೆ ಅಷ್ಟು ಕೊಡೋದಂತೆ, ಇವನಿಗೂ ಅಲ್ಲಿ ಕೊಡ್ಸೋದಂತೆ, ಅವನಿಗೋಗಿ ಅಲ್ಲಿ ತಿನ್ಸೋದಂತೆ, ಅವನಿಗೋಗಿ ಕಾಲು ಬೀಳೋದಂತೆ, ಯಾಕ್ರಿ ಬೇಕು ನನಗೆ ಈ ಥರದ್ದು?
ಹೌದು, ಅಲ್ಲಿ ಹೌದು, ಇನ್ಫ್ಲೂಯೆನ್ಸ್ ಮಾಡು.
ಜನ ಹುಲಿ ಥರ ಬದುಕಬೇಕ್ರಿ, ಹುಲಿ ಥರ ಬದುಕಬೇಕು. ಯಾಕಂದ್ರೆ ನಾನು ಹೇಳಿ ನಾನೇನು ಮಾಡ್ತೀನೋ ಅದು ಹೇಳ್ತಾ ಇದ್ದೀನಿ.
ಹೌದು,
ಹುಲಿ ಥರ ಬದುಕ್ತೀನಿ ರೀ, ಯಾವನಿಗೂ ನನ್ನ ನಮಸ್ಕಾರ ಹಾಕೋ ಅವಶ್ಯಕತೆ ಇಲ್ಲ. ನಿಷ್ಠಾವಂತನಾಗಿ ನಾನು ಬದುಕ್ತೀನಿ, ಆಯ್ತಾ? ಏನಕ್ಕೆ ನಾವು ಖಾಲಿ ಕಡೆದು ನನ್ನ ಪದವಿ ತೊಗೊಬೇಕು ಸರ್? ನಾವು ಓದಿ PhD ತೊಗೊಳ್ಳೋದು ಅಲ್ವಾ?
ಅಷ್ಟೇ,
ಸೊ ನಾನು ಸಾಧನೆ ಮಾಡಿದ್ದೀನಿ, ಇಷ್ಟ ಆದರೆ ಕೊಡ್ರಿ, ಇಲ್ಲಾಂದರೆ ಬೇಡ.
ಬೇಡ.
ಸೊ ಹಂಗಾಗಿ ಆ ಥರ ಮನೋಭಾವ ಬಂದ್ಬಿಟ್ಟು ಅದು ಅಣ್ಣ ಹೇಳಿದ್ರು, ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಆಗೋ ನೀನು ಅಂತ. ನನಗೆ ಸಾಕಷ್ಟು ಅವಕಾಶಗಳು ಸಿಕ್ತು. ನನಗೆ ಇಲ್ಲಿ ರಾಜಕೀಯದ ಬೇಸತ್ಬಿಟ್ಟಿದ್ದೆ. ನಾನು RC ಕಾಲೇಜಲ್ಲಿ ಓದಿದ್ದು, ಅಲ್ಲೇನೇ ನಡೀತಿದೆ, ಯಾರ್ಯಾರು ಕಾಲೇಜ್ RC ಕಾಲೇಜಲ್ಲಿ ಇದ್ದರು ಅಂತ ನಿಮಗೂ ಗೊತ್ತಿದೆ, ನನಗೂ ಗೊತ್ತಿದೆ, ಹೆಸರುಗಳು ಹೇಳಲ್ಲ. ಹಿಂಗಿರ್ಬೇಕಾದ್ರೆ ನಾವು ವಿಶ್ವ ಪರ್ಯಟನೆ 25 ದೇಶ ಸುತ್ಕೊಂಬಂದು ಇಂಥ ಒಳ್ಳೆ ಒಳ್ಳೆ ಸ್ಥಿತಿಗಳು, ಸಾವು ನೋವುಗಳು ನೋಡಿ ಜ್ಞಾನ ತೊಗೊಂಬಂದು ಮತ್ತೆ ನಾನು ಅದೇ ಇದಕ್ಕೆ ಬೀಳ್ಬೇಕಾ, ಬೇಡ ಅಂತ ನಾನು ಅದಕ್ಕೆ ಮತ್ತೆ ನಾನು ನಂದು ಬ್ಯಾಚುಲರ್ ಆಫ್ ಕಾಮರ್ಸ್ ಮುಂದುವರಿಸಬೇಕಾಗಿತ್ತು, ಮುಂದುವರಿಸಿದೆ. ಮತ್ತು ಅಷ್ಟೊತ್ತು ನಾನು ಜಕ್ಕೂರ್ ಏರ್ಡ್ರಮಲ್ಲಿ ಪೈಲಟ್ನೂ ಆದೆ. ಮತ್ತು ಭಾರತ ಏರ್ಫೋರ್ಸಿಗೆ ಸೇರಬೇಕು ಅಂತ ಭಾಳ ಆಸೆ ಇತ್ತು, ಇಲ್ಲಿ ಏರ್ಫೋರ್ಸ್ ಪೈಲಟ್ ಆಗಬೇಕು ಅಂತಿತ್ತು. ನನಗೆ ಸದಾವಕಾಶಗಳು ಸಿಕ್ಕಲಿಲ್ಲ, ಎಲ್ಲ ಅರ್ಹತೆಗಳಿದ್ರು ನನಗೆ ಸಿಕ್ಕಲಿಲ್ಲ. ಬೇಸತ್ಬಿಟ್ಟು ನಾನು ವಿದೇಶಕ್ಕೆ ಓದಬೇಕು ಅಂತ ಹೊರಟೋದೆ, ಕೆನಡಾಗೆ.
ಕೆನಡಾಕ್ಕೆ 1988.
ವ್ಯಾಂಕೋವರು ನನಗೆ ಒಳ್ಳೆ ಆಗ 89ರಲ್ಲಿ ಮುಗಿಸ್ದೆ, 91ರಲ್ಲಿ ಡಿಗ್ರಿ ಮುಗಿಸ್ದೆ. ಆಮೇಲೆ ಮುಗಿಸಿ ಒಂದು 6 ತಿಂಗಳಿಗೆ ನಾನು ಅಲ್ಲಿ ಉನ್ನತ ಅಭ್ಯಾಸಕ್ಕೆ ಹೊರಟೋಗ್ಬಿಟ್ಟೆ. ಅಪ್ಪನ ಹಣ ಏನು ತೊಗೊಳ್ಳಿಲ್ಲ, ಒಂದು ಸಾಲ ಮಾಡಿದೆ. ಯಾಕಂದ್ರೆ ನಾನು ಬಂದಮೇಲೆ ಸಾಕಷ್ಟು ದುಡ್ಡು ಖರ್ಚಾಗೋಯ್ತು, ಸಾಕಷ್ಟು ದುಡ್ಡು ಬಂದಿತ್ತು ನನಗೆ, ಆ ಗಿಫ್ಟು ಈ ಗಿಫ್ಟು ಅದೆಲ್ಲ ಅಂತೆಲ್ಲ ಬಂದಿತ್ತು, ಅದೆಲ್ಲ ಹಣ ಖರ್ಚಾಗ್ಬಿಡ್ತು ನನಗೆ. ಆಮೇಲೆ ನಾನು ಸಂಘಜೀವಿ, ಹಣಕಾಸಿಗೆಲ್ಲ ನಾನು ಹಿಂದೆ ಮುಂದೆ ನೋಡಲ್ಲ.
ಗೊತ್ತಾಯ್ತು.
ಒಂದಷ್ಟು ಫ್ರೆಂಡ್ಸ್ಗಳೆಲ್ಲ ಪಾಪ ಎಲ್ಲೂ ಹೋಗಿಲ್ಲ, ಒಂದು ಸಾಕಷ್ಟು ಸ್ನೇಹಿತರನ್ನ ಬಾಂಬೆ ಕರ್ಕೊಂಡು ಹೋಗ್ಬಿಟ್ಟೆ. ಸೊ ಎಲ್ಲ ಪಾಪ ನೋಡೇ ಇಲ್ಲ ರೀ. ನೋಡಿ, ನಾನು ಹೆಬ್ಬಾಳ ಸರ್ಕಾರಿ ಶಾಲೆಯಲ್ಲಿ ಓದಿದ್ದು, ಹೈಸ್ಕೂಲ್ ಸರ್ಕಾರಿ ಶಾಲೆ, ಕನ್ನಡ ಮೀಡಿಯಮ್ಮು, 10ನೇ ಕ್ಲಾಸ್ ತನಕ.
ಹೌದಪ್ಪ,
ನಾನು ಸ್ವಲ್ಪ ಹೋರಾಟವಾದಿ, ಈ ಥರ ಎಲ್ಲೇ ನನ್ನ ಮುಂದೆ ಏನಾದರೂ ಅನ್ಯಾಯ ಆಯಿತು ಅಂದರೆ ಸಿಡ್ದೇಳ್ತೀನಿ. ಹಾಗಾಗಿ 8ನೇ ಕ್ಲಾಸು ಒಂದು ಸ್ಕೂಲು, 9ನೇ ಕ್ಲಾಸು ಒಂದು ಸ್ಕೂಲು, 10ನೇ ಕ್ಲಾಸ್ ಒಂದು ಸ್ಕೂಲು. ಒಂದು ವರ್ಷದ ಮೇಲೆ ಸ್ಕೂಲ್ ಯಾರಿಗೂ ಕೊಡ್ತಿರಲಿಲ್ಲ, TC ಕೊಟ್ಟು ಕಳಿಸ್ಬಿಡೋರು, ಏನು ಸಹವಾಸ ಬೇಡ ಅಂತ. ಯಾಕಂದರೆ ನಾನು ಇಲ್ಲಿ ಶಾಲೆಯಲ್ಲಿ ಏನೇನು ಅಕ್ರಮ ಚಟುವಟಿಕೆಗಳು ಏನೇನು ತಪ್ಪು ನಡೀತಿತ್ತೋ ನಿಂತ್ಕೊಂಡ್ಬಿಡ್ತಾ ಇದ್ದೆ. ಯಾಕ್ರೆ ನಿಮ್ಗೆ ಸಂಬಳ ಅಲ್ವಾ, ಯಾಕೆ ನಮ್ಮ ಹತ್ರ ಕೇಳ್ತೀರಾ, ಯಾಕೆ ನಮ್ಮ ತೋಟದಿಂದ ನೀವು, ನಾವು ಯಾಕೆ ತಂದು ಕೊಡ್ಬೇಕು ತೋಟದಿಂದ ನಿಮಗೆ ಅಂತೆಲ್ಲ ನಾನು.
ಹೌದೌದು ಹೌದು. ನುಗ್ಗೆಕಾಯಿ ತಗೊಂಬ, ಅದು ತಗೊಂಬ,
ಮತ್ತು 7ನೇ ಕ್ಲಾಸಲ್ಲಿ ಒಳ್ಳೆ ಮಾರ್ಕ್ಸ್ ತೊಗೊಂಡ್ಬಿಟ್ಟಿದ್ದೆ. ಆವಾಗ ಪಬ್ಲಿಕ್ ಎಕ್ಸಾಮ್ ಇತ್ತು 7ನೇ ಕ್ಲಾಸು. ಹೆಡ್ ಮಾಸ್ಟರ್ ಕರೆದ್ಬಿಟ್ಟು ನಮ್ಮ ಅಪ್ಪನ, ಇವನು ತುಂಬ ಚೆನ್ನಾಗಿ ಓದ್ತಾನೆ, ಇವನು ತುಂಬ ಪಟ್ಟಿಂಗ, ತುಂಬ ತೀಟೆ, ಆದರೆ ಚೆನ್ನಾಗಿ ಓದ್ತಾನೆ, ಇವನು ಒಳ್ಳೆ ಭವಿಷ್ಯ ಇದೆ, ಇವನು ಒಂದು ಒಳ್ಳೆ ಇಂಗ್ಲೀಷ್ ಮೀಡಿಯಮ್ಗೆ ಒಳ್ಳೆ ಸ್ಕೂಲ್ಗೆ ಹಾಕ್ಬಿಟ್ರಿ ಅಂದರು. ನಮ್ಮಪ್ಪ ಈ HK ಇದು ಶೇಷಾದ್ರಿಪುರಂ ಸ್ಕೂಲ್ಗೆ ಹಾಕ್ಬಿಟ್ರು. ನಾವು ಕನ್ನಡ ಮೀಡಿಯಮ್ ಹುಡುಗರು, ಶೇಷಾದ್ರಿಪುರಂ ಸ್ಕೂಲಲ್ಲಿ ಎಲ್ಲ ಪಕ್ಕ ಪಕ್ಕ ಎಲ್ಲ ಈ ಕಾನ್ವೆಂಟ್ ಸ್ಕೂಲ್ಗಳಲ್ಲಿ ಓದ್ಕೊಂಬಂದಿರೋರು.
ಟಸ್ ಪುಸ್ ಅಂತ ಹೇಳೋದು.
ನಾನು ಅವ್ರಿಗೆ ಹೇಳಿದೆ, ಸ್ವಾಮಿ ನನ್ನ ಕನ್ನಡ ಮೀಡಿಯಮ್ಮು, ಹೆಬ್ಬಾಳ ಗ್ರಾಮೀಣ ಪ್ರದೇಶ, ಆವಾಗ ರೈತ ನಾನು, ನಮ್ಮದೆಲ್ಲ ಜಮೀನು ಗದ್ದೆ ಹೊಲ ಎಲ್ಲ, ನನಗೆ ಇಂಗ್ಲೀಷ್ ಬರಲ್ಲ, ದಯವಿಟ್ಟು ಇಂಗ್ಲೀಷಲ್ಲಿ ಒಂದ್ಸರಿ ಹೇಳಿ, ಕನ್ನಡಲ್ಲೂ ಒಂದ್ಸರಿ ಹೇಳಿ, ನಾನು ಕಲ್ತ್ಕೊಂಡ್ಬಿಡ್ತೀನಿ ಅಂದರೆ. ಅವ್ರು ಕೇಳ್ತಾನೆ ಇರಲಿಲ್ಲ, ಬರೀ ಇಂಗ್ಲೀಷಲ್ಲಿ ಹೇಳೋರು. ನನಗೇನು ಗೊತ್ತಾ, ವಿದ್ಯಾಭ್ಯಾಸದ ಮೇಲೆ ಒಂಥರ
ಎಲ್ಲ ಎವರ್ಷನ್.
ಅವರ್ಷನ್ ಬಂದ್ಬಿಡ್ತು, ಒಂಥರ ಬೇಸತ್ಬಿಟ್ಟೆ ನಾನು. ಕಾಲೇಜ್ ಹುಡುಗರ ಜೊತೆ ಸೆಲೆಕ್ಷನ್ ಶುರು ಮಾಡಿಬಿಟ್ಟೆ. ಯಾಕಂದ್ರೆ ನನಗೆ ಹೋದರೆ ಏನೂ ಅರ್ಥ ಆಗಲ್ಲ ಅಲ್ವಾ. ಅಲ್ಲಿ ಸ್ವಲ್ಪ ಏನೇನೋ ಅನ್ಯಾಯ ಆಗೋದು, ಅದೆಲ್ಲ ಸ್ವಲ್ಪ ಯಾರಿಗಾನ ಹೆಣ್ಮಕ್ಳಿಗೆ ಏನಾರು ತೊಂದರೆ ಕೊಟ್ಟರೆ ಅವ್ರನ್ನ ಹೋಗಿ ಬಾರಿಸೋದು, ಆಯ್ತಾ. ಯಾವ ಯಾವ ಊರನ್ನ ಆಗಲಿ ಹೆಣ್ಮಕ್ಳಿಗೆ ತೊಂದರೆ ಕೊಡಬೇಡ್ರಿ, ಆಯಿತಾ. ಮತ್ತು ಕಾಲೇಜಲ್ಲಿ ಬಾಗಿಲು ಹೊಡೆದಾಕೋದು, ಬಯಲು ಹೊಡೆದಾಕೋದು, ಅದೆಲ್ಲ ನಾನು ಸಿಡಿದು ಹೇಳ್ತಿದ್ದೆ. ಇದೆಲ್ಲ ಸುಸಂಸ್ಕೃತಿ ನಾವು ಇಟ್ಕೊಂಡು ನಾವು ಇದೆಲ್ಲ ಏನಕ್ಕೆ ನಾವು ಪ್ರೋತ್ಸಾಹ ಕೊಡಬೇಕು. ಹಾಗಾಗಿ ನಾನು ಸ್ವಲ್ಪ ನೋಟೆಡ್ ಆಗಿದೆ, ಆಯ್ತಾ. ಆಮೇಲೆ ಫೇಲ್ ಆದೆ ನಾನು. ಫೇಲ್ ಆದಮೇಲೆ ನಾನು ಅಪ್ಪನಿಗೆ ಹೇಳ್ಬಿಟ್ಟೆ. ನಮ್ಮ ಅಪ್ಪ ನಾಯಿಗೆ ಬರ್ಸಂಗೆ ಬರ್ಸಿದ್ರು, ಬೆಲ್ಟ್ ನೆನೆ ಹಾಕೊಂಡು ಬರ್ಸಿದ್ರು, ಬೆಲ್ಟ್ ನೆನೆಸಿದ್ರು ಅವರು. ನಾನು ಬಂದಾಗ ಫೇಲ್ ಆಗಿದ್ದು ಬಾರಿಸಿದ್ರು. ಹೇಳ್ಬಿಟ್ಟೆ ನಾನು, ನಿಮ್ಮ ತಾನೇ ತಪ್ಪು, ನಿಮ್ಮ ತಪ್ಪಿಕೊಂಡು ನನ್ನ ಕೊಡಿತಿದ್ದೀರಾ? ನಾನು ಕನ್ನಡ ಮೀಡಿಯಮೇ ಸೇರಿಸಿದ್ರೆ ನಂಗೆ ಇಂಗ್ಲೀಷ್ ಮೀಡಿಯಮ್ ಬರಲ್ಲ, ನಾನು ಕನ್ನಡ ಓದಿರೋದು ಸಣ್ಣ ವಯಸ್ಸಿಂದ. ನೀನು ದಿಢೀರಂತ ನೀವು ಅಂತ ಒಳ್ಳೆ ಇಂಗ್ಲೀಷ್ ಮೀಡಿಯಮ್ ಹಾಕ್ಬಿಟ್ರೆ, ಯಾವುದನ್ನ ಬೇರೆ ಗೌರ್ಮೆಂಟ್ ಸ್ಕೂಲ್ ಇಂಗ್ಲೀಷ್ ಮೀಡಿಯಮ್ಗೆ ಹಾಕಿದ್ರೆ ಅಲ್ಲಿ ಕನ್ನಡ ಎಲ್ಲ ಮಾತಾಡಿರೋರು, ಹೋಗಿ ಅಲ್ಲಿ ಶೇಷಪುರಂಗೆ ಹಾಕ್ಬಿಟ್ರೆ ನಾನೇನು ಮಾಡಲಿ, ನನಗೆ I am helpless.
ಹೌದು.
ಸರಿ, ನಮ್ಮಪ್ಪ ಬೇಜಾರು ಮಾಡಿಕೊಂಡು ಕೊನೆಗೆ ಕೆಟ್ಟ ಕ್ಯಾಲ್ನೂರು ಸೇರಿದ ಅಂತ ಕೇಳಿದ್ದೀರಾ? ಬೀಚ್ ಕನ್ನಡಿಯಲ್ಲಿ ನಮ್ಮ ಸಂಬಂಧಿಕರು ಒಬ್ಬರಿದ್ದಾರೆ. ನಾನು ಅವಾಗ ಅಲ್ಲಿ 9ನೇ ಕ್ಲಾಸ್ಗೆ ಕ್ಯಾಲ್ನೂರು, ಆ ಬೀಚ್ ಕನ್ನಡಿಯಿಂದ ಕ್ಯಾಲ್ನೂರಿಗೆ ಒಂದು 3 ಕಿಲೋಮೀಟ್ರ್ ನಡ್ಕೊಂಡು ಹೋಗಬೇಕು. ಆ ಅನುಭವ ಇದೆಯಲ್ಲ ನನ್ನ ಜೀವನದಲ್ಲಿ, ನಾನು ನಿಜವಾಗ್ಲೂ ಇದನ್ನು ಮರೆಯೋಕ್ಕಾಗಲ್ಲ. ಆ ಅನುಭವ ನನ್ನ ಗಟ್ಟಿ ಮಾಡಿಬಿಡ್ತು. ಏನು ಗೊತ್ತಾ, <clears throat> ಬೆಳಗ್ಗೆ 5:30ಗೆ ಏಳಬೇಕು, ಅವ್ರು ರೇಷ್ಮೆ ತೆಗಿತಾರೆ. ಆ ರೇಷ್ಮೆ ನೂಲು ಇದ್ರೆ ಅದು ಒಂದು ಬಾವಿ ನೀರೇ ಬರಬೇಕು ಅದಕ್ಕೆ, ಇಲ್ಲಾಂದರೆ ಕಲರ್ ಬರಲ್ಲ ಅದು. ಆ ಹೋಗಿ ನೀರು ತರಬೇಕು ಅಷ್ಟೊತ್ತಿನಲ್ಲಿ. ಆಮೇಲೆ ಅದು ರಾಟೆ ಸುತ್ತಬೇಕು. ಅದಾದಮೇಲೆ ನಾನು ಅಲ್ಲಿ ಮನೆಯಿಂದ 1 ಕಿಲೋಮೀಟ್ರಿಗೆ ಬಂದು ತೋಟ ಇದೆ, ಅಲ್ಲಿ ರೇಷ್ಮೆ ಸೊಪ್ಪು ಕೊಯ್ದಿಕ್ಕಿರ್ತಾರೆ, ಅದನ್ನ ಎತ್ಕೊಂಬಂದು ಬರಬೇಕು. ಜಗದೀಶ್ವರ ಅಂತ ಚಿಂತಾಮಣಿಯಿಂದ ಬಸ್ ಹೋಗುತ್ತೆ ಬೆಂಗಳೂರಿಗೆ, ಸಿವಿಲ್ ಬಸ್ಸು. ಆ ಬಸ್ ಹೋದರೆ 8 ಗಂಟೆಗೆ ಸ್ಕೂಲ್ಗೆ ಹೋಗೋ ಟೈಮು. ಅವಾಗ ಮನೆಗೆ ಬಂದು ಪಾಪ ಅಲ್ಲಿ ಬರಗಾಲದಿಂದ ಅಲ್ಲಿ ಅನ್ನ ಎಲ್ಲ ಅಕ್ಕಿ ಎಲ್ಲ ಬೆಳೀಲಿಲ್ಲ, ಗದ್ದೆಗಳಾಗಲಿಲ್ಲ, ರಾಗಿ ಮುದ್ದೆ ಆಯ್ತಾ, ತರಕಾರಿಗಳು ಏನು ಯಥೇಚ್ಛ ತರಕಾರಿಗಳಿರಲ್ಲ, ಒಂದು ಸಾರು ಬಿಸಿ ಬಿಸಿ ಇಷ್ಟಪ್ಪ ಮುದ್ದೆ ಹಾಕೋರು. ತಿಂದ್ಬಿಟ್ಟು ಬ್ಯಾಗ್ ಎತ್ಕೊಂಡು ನಡಿ 3 ಕಿಲೋಮೀಟ್ರ್ ಕ್ಯಾಲ್ನೂರಿಗೆ. ಕ್ಯಾಲ್ನೂರಲ್ಲಿ ಓದೋದು. ಕ್ಯಾಲ್ನೂರಲ್ಲಿ ತುಂಬ ಏನೋ ಸ್ವಲ್ಪ ಇದೆಲ್ಲ ಆಗೋದು. ಮತ್ತು ಸ್ಟೂಡೆಂಟ್ ಪ್ರತಿಭೆ ಅದೇ ಪ್ರತಿಭಾ ಸ್ಪರ್ಧೆಗಳೆಲ್ಲ ನಂಬರ್ 1 ಪ್ರೈಸ್ ತೊಗೊಂಡೆ. ಮತ್ತು ಸ್ವಲ್ಪ ನಾನು ಸ್ವಲ್ಪ ಔಟ್, ಸ್ವಲ್ಪ ಧೈರ್ಯ ಜಾಸ್ತಿ, ಶಿಕ್ಷಕರಿಗೆಲ್ಲ ಪ್ರಶ್ನೆ ಕೇಳ್ತೀನಿ. ಅಲ್ಲೆಲ್ಲ ಗ್ರಾಮೀಣ ಹುಡುಗರು ಪಾಪ ಧೈರ್ಯ ಇರಲಿಲ್ಲ. ಕೆಲವು ಏನೋ ನಡೆದ್ವು, ಅದಕ್ಕೆಲ್ಲ ನಾನು ಸ್ವಲ್ಪ ಸಿಡಿದೆತ್ಕೊಂಡೆ. ಮತ್ತು ಅಲ್ಲಿ ಸ್ಟೂಡೆಂಟು ಯೂನಿಯನ್ ಇರಲಿಲ್ಲ, ಸ್ಟೂಡೆಂಟ್ದು ವಾಯ್ಸ್ ಇರಲಿಲ್ಲ. ಅದು ಸ್ಟೂಡೆಂಟು ನನ್ನೇ ನಿಲ್ಲಿಸ್ಬಿಟ್ಟು ನನ್ನೇ ಸೆಕ್ರೆಟ್ರಿ ಮಾಡಿಬಿಟ್ರು ಸ್ವಲ್ಪ ಎಲ್ಲ. ಹಂಗಾಗಿ ಕರೆಸ್ಬಿಟ್ಟು, ಈ ಬೆಂಗಳೂರು ಹುಡುಗ ಬೇಡಪ್ಪ, ಇವಿದ್ರೆ ಈ ಹುಡುಗರೆಲ್ಲ ಕೆಟ್ಟೋಗ್ಬಿಡ್ತಾರೆ. ನಾನೇನು ಏನೂ ತಪ್ಪು ಮಾಡಿಲ್ಲ, ನಮ್ಮ ಹಕ್ಕಿಗೆ ನಾನು ನಿಂತ್ಕೊಂಡೆ, ಆಯ್ತಾ.
ಅಷ್ಟೇ.
ನಾನು TC ಕೊಟ್ಟು ಕಳಿಸ್ಬಿಟ್ರು. ಇನ್ನು ಬಂದರೆ ನಮ್ಮಪ್ಪ ಹೆಂಗೆ ಹೊಡಿತಾರೆ, ಅಯ್ಯೋ ನನ್ನ ಹತ್ರ ಸೂಟ್ ಕೇಸೇ ಇಲ್ಲ ರೀ, ಒಂದು ದೊಡ್ಡ ಬೆಡ್ಶೀಟಲ್ಲೆಲ್ಲ ಬಟ್ಟೆಗಳು ಹಾಕೊಂಡು, ಇವರು ಅಕ್ಕಿ ಪಿಕ್ಕಿ ಅವ್ರು ಕಟ್ಕೊಳ್ತಾರಲ್ಲ ಆ ಥರ ಕಟ್ಕೊಂಡು ಬಸ್ಸಲ್ಲಿ ಬಂದು ಅಲ್ಲಿ ಕಾರ್ಪೊರೇಷನ್ ಸರ್ಕಲ್ ನಿಲ್ಲಿಸುತ್ತಾರೆ. ಇಳಿದೆ. ಅಲ್ಲಿ ನಮ್ಮ ಮಾವರೊಬ್ಬರು ಅದು ಹಾಪ್ ಕಮ್ಸಲ್ಲಿ ಕೆಲಸ ಮಾಡ್ತಿದ್ರು, ಅವ್ರ ಹತ್ರ ಹೋದೆ, ಅವ್ರು ಸ್ವಲ್ಪ ಊಟ ಎಲ್ಲ ಕೊಟ್ಟರು. ಅವ್ರ ಮೇಲೆ ಕರ್ಕೊಂಬಂದ್ರು ನನ್ನ ಮನೆಗೆ, ಕಳ್ಳದ ಬಂದಂಗೆ ಬಂದೆ ಮನೆಗೆ. ಸಿ ನೋಡಿ, ಇದೆಲ್ಲ ನನ್ನ ಕಷ್ಟ ಹೇಳ್ತಿದ್ದೀನಲ್ಲ. ಇವಾಗ ನಮ್ಮ ಹುಡುಗರಿಗೆ ಪ್ಲಾಟರ್ ಎಲ್ಲ ಕೊಟ್ಟರು ಉದ್ಧಾರ ಆಗೋದು ಕಷ್ಟ.
ಕರೆಕ್ಟ್.
ನಾವು ಇಷ್ಟು ಕಷ್ಟದಲ್ಲಿ ಬಂದು ನಾನು ಇದು ಹೇಳ್ತಿದ್ದೀನಿ ಅಂದರೆ ವೀಕ್ಷಕರ ಯುವಜನಾಂಗಕ್ಕೆ ಸ್ಫೂರ್ತಿ ಆಗಲಿ ಅಂತ ಹೇಳ್ತಿದ್ದೀನಿ.
ಹೌದು
ನನ್ನನ್ನು ಹೊಗಳ್ಕೊಳಕ್ಕೆ ಹೇಳ್ತಿಲ್ಲ, ನನ್ನ ಅದನ್ನು ಹಂಚ್ಕೊಳ್ತಾ ಇದ್ದೀನಿ.
ಹೌದು ಹೌದು ಹೌದು, ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು.
ಬಂದರು, ಅಪ್ಪ ಹೊಡಿಲಿಲ್ಲ ಅವಾಗ. ಸರಿ ಅಂದ್ಬಿಟ್ಟು ಯಲಹಂಕ ಸ್ಕೂಲ್ಗೆ ಹಾಕಿದ್ರು, ಕನ್ನಡ ಮೀಡಿಯಮ್ ಅದನ್ನು. ಅಲ್ಲೂ ಓದ್ಬಿಟ್ಟು ಅಲ್ಲಿ ಏನಾಗೋದು ಅಂದರೆ ಚೆನ್ನಾಗಿ ಓದ್ತೀನಿ ನಾನು. ಓದೋದು ಮಾತ್ರ ನಾನು ನಿಷ್ಠೆಯಿಂದ ಓದ್ತೀನಿ, ಮನೆಗೆಲ್ಲ ಬಂದು ಓದಲ್ಲ. ಕ್ಲಾಸ್ ರೂಮಲ್ಲಿ ನಿಷ್ಠೆಯಿಂದ ಮಾಸ್ಟರ್ಗಳು ಪಾಠ ಕೇಳ್ತೀನಿ, ಆಮೇಲೆ ಪ್ರಶ್ನೆಗಳು ಕೇಳ್ತೀನಿ. ಮನೆಗೆ ಬಂದು ಪುಸ್ತಕನೇ ಮುಟ್ಟಲ್ಲ, ಅಪ್ಪ ಅಮ್ಮ ಹೊಡಿತಾರೆ ಅಂತ ಸುಮ್ಮನೆ ತೆಗೆದುಕೊಂಡು ಕೂತಿರ್ತೀನಿ ಅಷ್ಟೇ ಹೊರತು. ಸೊ ಹಂಗಾಗಿ ನಾನು ಮಾಡಿದೆ. ಈ ಶಿಕ್ಷಕರು ಏನು ಮಾಡ್ತಾರೆ ಅಂದರೆ, ಒಬ್ಬರು ಬಂದಿದ್ದರು, ಹೊಸ ಚಿಕ್ಕ ಹುಡುಗಿ ಅಮ್ಮ, ಪರೀಕ್ಷೆ ಟೈಮಲ್ಲಿ ಎಲ್ಲಾರ ಜೋಬು ಚೆಕ್ ಮಾಡೋರು, ಎಲ್ಲರ ಜೋಬು ಚೆಕ್ಕು, ಹೆಣ್ಮಕ್ಳು ಚೆಕ್ ಮಾಡ್ತಿರ್ಲಿಲ್ಲ. ಅದೊಂದು 10-15 ನಿಮಿಷ ಅಲ್ಲೇ ಹೋಗ್ಬಿಡೋದು. ನನಗೆ ಏನು ಸರ್ ಮಾಡೋದು, ಇದೊಳ್ಳೆ ಪಜೀತಿ ಅಲ್ಲ ಇದು. ಮತ್ತು ಅವರು ಬೆಲ್ ನೋಡಿದ ತಕ್ಷಣ ಕಿತ್ಕೊಂಡ್ಬಿಡೋರು, ಆಯಿತಾ. ಸೊ ನಾನು ಒಬ್ಬ ಹುಡುಗ ಇದ್ದ, ಜಕ್ಕೂರಿಂದ ಬರೋನು, 3 ವರ್ಷ ಸತತವಾಗಿ ಫೇಲ್ ಆಗಿದ್ದಾನೆ, ನಮಗಿನ್ನ ದೊಡ್ಡವನು ಗಟ್ಟಿ ಮುಟ್ಟಾಗಿದ್ದಾನೆ. ನನಗೆ ಬೇಜ ಅವ್ನು ಹೇಳ್ದೆ, ಏನಣ್ಣ ಅಮ್ಮ ಏನೋ ಮಾಡೋದು ಇದು, ಏನಣ್ಣ ಮಾಡೋದು, ನಾನೇ ನಾವು ಅಣ್ಣ ಅಣ್ಣ ಅಂತ ಕರಿತೀವಿ, ಯಾಕೆ ನಮ್ಮ ಸಂಸ್ಕೃತಿ, ನಮಗಿನ್ನ ದೊಡ್ಡ ಅಣ್ಣ ಅನ್ಬೇಕು. ಏನಣ್ಣ ಮಾಡೋದಿದ್ದು, ಅವನು ಏನು ಮಾಡೋದು, ಏನಣ್ಣ ಮಾಡೋದು ನನಗೂ ಗೊತ್ತಾಗ್ತಾಯಿಲ್ಲ, ಆದರೆ ನಾನು ಧೈರ್ಯ ಹೇಳ್ತೀನಿ ಮಾಡ್ಕೊಂಬತ್ತೀಯ ಅಂದರು. ಅವ್ನು ಮಾಡು, ನಾಳೆ ನೀನು ಅದೇನು ಇದು ಹೇಳ್ಬೇಕೋ ಗೊತ್ತಿಲ್ಲ ನನಗೆ, ನಾಳೆ ನೀನು ನಿನ್ನ ಒಳ ಉಡುಪು ಹಾಕ್ಬೇಡ, 2 ಜೋಬು ಕತ್ತಿಸ್ಕೊಂಬಂದ್ಬಿಡು ಅಂದೆ.
ಹಾಂ, ಗೊತ್ತಾಯ್ತು ಗೊತ್ತಾಯ್ತು.
ಕ್ಷಮಿಸಿ, ಇದು ನಾನು ಹೇಳ್ತಾ ಇದ್ದೀನಿ, ಅನುಭವ ಹೇಳ್ತಾ ಇದ್ದೀನಿ ನಾನು ಇದು ಅಲ್ವಾ.
ಹುಡುಗಾಟಿಕೆ ಕಾಲ ಅದು, ಹುಡುಗಾಟಿಕೆ ಕಾಲ. ಹಾಂ,
ಅವಾಗೇ ನನಗೆ 15 ವರ್ಷ, ಅವನು ಸ್ವಲ್ಪ ತಲೆ ಚೆನ್ನಾಗಿ ಕೊಡ್ತಾ ಇತ್ತಲ್ಲ ಅದ್ರದ್ದು.
ಹೌದು
ಅವನು ಹೌದಾ ನಿಜವಾಗ್ಲೂ ದೇವರಾಣೆ ಚೆಕ್ ಮಾಡಲ್ಲ ನಿಮ್ಮಲ್ಲ, ಲೇ ದೇವರಾಣೆ ಚೆಕ್ ಮಾಡಲ್ಲ, ನೀನು ಮಾಡ್ಕೊಂಬರೋದು. ಅವ್ನು ಹಂಗೆ ಮಾಡ್ಕೊಂಬಂದ್ಬಿಡೋದ. ಅಮ್ಮ ಬಂದ್ಲು, ಎಲ್ಲರೂ ಚೆಕ್ ಮಾಡ್ದ. ಅವ್ನು ಫಸ್ಟು ಟಪಕ್ಕಂತ ಕೈ ಕೂದು ಶಾಕ್ ಹೊಡೆದ್ಬಿಟ್ಟು ತೆಗೆದ್ಬಿಟ್ಟು ಕೈ. ನಾನು ಸುಮ್ಮನೆ ನಾ ಅಮ್ಮನಿಗೆ ಹೇಳಿದೆ, ಮೇಡಮ್ ಬೇಡ, ಟೈಮ್ ವೇಸ್ಟ್ ಆಗುತ್ತೆ, ನಮ್ಗೆ 15 ನಿಮಿಷ ಕೊಡಿ ಆಮೇಲೆ, ಯಾಕಂದ್ರೆ ನಾವು ಮಾರ್ಕ್ಸು ಒಂದೊಂದು ಮಾರ್ಕ್ಸಲ್ಲೂ ಫೇಲ್ ಆಗ್ಬಿಡ್ತಾರೆ ಅಲ್ವಾ.
ಹೌದು ಹೌದಪ್ಪ.
ಕೇಳಲಿಲ್ಲ ಅಮ್ಮ. ಸರಿ, ನಾನು ನಗದ್ಬಿಟ್ಟೆ ರೀ. ಆ ಅಮ್ಮ ನನ್ನ ಮೇಲೆ ಡೌಟ್ ಬಂದ್ಬಿಡ್ತು, ಪ್ರಿನ್ಸಿಪಾಲ್ ಕರ್ಕೊಂಬಂದ್ಬಿಟ್ರು. ಸೊ ನಾನು ಹೋರಾಟಗಾರ ಅಲ್ವಾ, ನಂದು ತಪ್ಪಿಲ್ಲ ಅಲ್ಲಿ, ಆಯ್ತಾ. ನಾನು ಹೇಳಿದೆ, ಪ್ರಿನ್ಸಿಪಾಲ್ ಬಂದರು, ಹೇಯ್ ಹೊಡಿತೀನಿ ಹಾಗೆ ಹಾಗೆ ಬಟನ್ ಕಿತ್ತಾಕ್ಬಿಟ್ರು. ನನಗೆ ಯಾಕೋ ಕೋಪ ಬಂದ್ಬಿಡ್ತೀರಿ, ಸರ್ ನಿಮ್ಗೆ ತಾಕತ್ತಿದ್ರೆ ಹೊಡೀರಿ ಸರ್ ನೋಡೋಣ ಅಂತ ಹೇಳ್ಬಿಟ್ಟೆ. ಇದು ಸ್ಟೇಟ್ ಲೆವೆಲ್ ಎಕ್ಸಾಮು, ನಿಮ್ಮ ಕೈಲಿ ಏನೂ ಇಲ್ಲ, ತಾಕತ್ತಿದ್ರೆ ಹೊಡೀರಿ ನೋಡೋಣ, ನಾನೇನು ತಪ್ಪು ಮಾಡಿದ್ದೀನಿ, ಅವನೇನು ತಪ್ಪು ಮಾಡೋವನೆ. ನಾನು ನಗದೆ, ಆಯಿತಾ. ಆ ಗುಬ್ಬೆದು ಹೇಳ್ಬಿಟ್ಟ ಅವನು, ಇವ್ರು ಹೇಳಿದ್ರು ಅಂತ.
ನೋಡ್ರಿ. ಆಮೇಲೆ ಹೌದಾ ಹೊಡಿಲಿಲ್ಲ ಅವರು, ನೋಡ್ಕೊತೀನಿ ಅಂದ್ಬಿಟ್ಟು ಹೊರ್ಟೋದ್ರು. ಹೊರ್ಟೋಗಿ ಅಷ್ಟೊತ್ತಿಗೆ ಎಕ್ಸಾಮ್ ಎಲ್ಲ ಮುಗಿದೆ. ಅವತ್ತು ಮ್ಯಾಥಮೆಟಿಕ್ಸು ಮುಗಿಸ್ದೆ. ರಿಸಲ್ಟು ಬರೋ ಟೈಮು ನಾನು ಆರಾಮಾಗಿ 7 ಗಂಟೆ ಆದರೂ ಮಲಗೇ ಇದ್ದೀನಿ ಮನೆಯಲ್ಲಿ. ನಮ್ಮಪ್ಪ ಕಾಲೆಲ್ಲ ಎದುರಿಸು ಒದ್ದೆ, ಏಯ್ ರಿಸಲ್ಟ್ ಇದೆ ಎದ್ದೇಳ ಇವತ್ತು ಅಂತ ಎಬ್ಬಿಡ್ತು. ಅಪ್ಪ ನಾನು ಪಾಸ್ ಆಗ್ತೀನಿ ಬಿಡಪ್ಪ ಅಂತ. ಸರಿ ಅಂದ್ಬಿಟ್ಟು ಹೋದೆ. ಒಂದು 11 ಗಂಟೆಗೆ ಹೋದರೆ ಎಲ್ಲ ಕೂತಿದ್ರು ಅಲ್ಲಿ ಬೋರ್ಡ್ ಹತ್ರ, ಕಿಕ್ಕಿರ್ದಿದ್ರು. ನಾನು ಪಂಗಿರ ಪಾಸ್ ಆಗಿರ್ತೀನಿ ಕೂತ್ಕೊಂಡಿದ್ದೆ. ಎಲ್ಲ ಆದಮೇಲೆ ಹೋದರೆ ನನ್ನ ಹೆಸರೇ ಇಲ್ಲ ರೀ. ಕಣ್ಣೆಲ್ಲ ಹೊಚ್ಕೊಂಡಿರ್ತೀನಿ, ಹೆಸರು ಇಲ್ಲ. ಅಯ್ಯಪ್ಪ ಏನಪ್ಪ ಅಂತ ಮನೆಗೆ ಬಂದಿಲ್ಲ 2 ದಿನ ನಾನು. ನಮ್ಮಪ್ಪ ನಾಯಿಗೆ ಹೊಡ್ದಂಗೆ ಹೊಡಿತಾರೆ ರೀ. ITI ಕೆಲ್ಸಕ್ಕೆ ಹೋಗಿದ್ರು ನಮ್ಮಪ್ಪ. ಆ ಪ್ಲಾಸ್ಟಿಕ್ ಸೋಲ್ ಗೊತ್ತಾ, ಆ ಫ್ಯಾಕ್ಟ್ರಿದು ಬೂಟು, ಆ ಥರಲ್ಲೇ ಹೊಡೆದಾಕ್ಬಿಟ್ರು ರೀ.
ಗೊತ್ತಾಯ್ತು, ಗೊತ್ತು ಗೊತ್ತು,
ನಾನು ವಾಪಸ್ ಬಂದಮೇಲೆ ಎಗುರು ಇದು ಮಚ್ಚೆ ಇನ್ನೂ ಇದೆ ನನ್ನ ಇದರಲ್ಲಿ ಇಷ್ಟು. ನಮ್ಮ ಹುಡುಗರು ನಾವು ಹೊಡೆಯೋಣ ಅಂದರೆ ನನ್ನ ಹೆಂಡತಿ ಹಂಗೆ ಅಡ್ಡ ಬಂದ್ಬಿಡ್ತಾರೆ. ನಮ್ಮಮ್ಮ ಇನ್ನೂ ನಾಲ್ಕು ಹಾಕ್ತೀನಿ ಅಂದರು. ನೋಡ್ರಿ ಎಂಥ ಅಮ್ಮ. ನಾನು ಇವತ್ತು ಇವಾಗ ಇರಬೇಕಂದ್ರೆ ಸಂಪೂರ್ಣ ಕ್ರೆಡಿಟ್ ನಮ್ಮಮ್ಮನ ಕೊಡ್ತೀನಿ.
ಕರೆಕ್ಟ್.
ಕಮಾಂಡ್ರು ನಮ್ಮಮ್ಮ. ಒಂದು ತಪ್ಪು ಮಾಡಿದ್ರೆ ನಮ್ಮಮ್ಮ ಒದಿತಾರೆ, ನಮ್ಮಪ್ಪ ಬಂದ್ಮೇಲೆ ನಮ್ಮಪ್ಪಂಗೆ ಹೇಳಿ ಅವ್ರ ಕಡೆಯಿಂದ ಓದಿಸೋರು. ನಾನು ಅವಾಗ ತುಂಬ ಹೇಟ್ ಮಾಡ್ತಾಯಿದ್ದೆ ನಮ್ಮ ಅಪ್ಪ ಅಮ್ಮನ. ಏನಪ್ಪ ಇವರು ರಾಕ್ಷಸರಲ್ಲಪ್ಪ, ಆ ಕ್ಯಾಲ್ನರ್ಗೆ ಹೋಗ್ಬೇಕಂದ್ರೆ ಇದೇ ಕಾರಣ. ನಾನು ಬೇಸಿಗೆಹಳ್ಳಿಗೆ ಹೋಗ್ಬೇಕು, ಇವ್ರ ಮನೆ ಬೇಡಪ್ಪ, ಮೈಸೂರಿಗೆ ಓಡೋಗ್ಬಿಟ್ಟಿದ್ದೆ ರೀ ಒಂದ್ಸರಿ ನಾನು 8ನೇ ಕ್ಲಾಸಲ್ಲಿ ಶೇಷಾಪುರಂ ಸ್ಕೂಲಲ್ಲಿ. ಹಿಂಸೆ ಸಾರ್, ಈ ಕಡೆ ಕ್ಲಾಸಲ್ಲಿ ಏನು ಹೇಳಲ್ಲ, ಮನೇಲಿ ಬೇರೆ ಈ ಗೋಳು, ಬಾಯಿಗೆ ಬಂದಾಗ ಹೊಡಿತಾರೆ, ಕೈಗೆ ಬಂದಾಗ ಹೊಡಿತಾರೆ ಆಯಿತಾ. ಏನಪ್ಪ ಅಲ್ಲಿ ಹೋಗಿ ನೋಡಿದ್ರೆ ಫೇಲ್ ಆಗ್ತಾಯಿದ್ದೀನಿ, ಟೆಸ್ಟ್ಗಳೆಲ್ಲ ಫೇಲ್ ಆಗ್ತೀನಿ, ಬೇಡ ಸವಾಸ ಅಂದ್ಬಿಟ್ಟು ಮೈಸೂರಿಗೆ ಓಡೋಗ್ಬಿಟ್ಟು ಅಲ್ಲಿ ಬೃಂದಾವನ್ ರೆಸ್ಟೋರೆಂಟ್ ಅಂತ ಸೇರಿಕೊಂಡು ತಟ್ಟೆ ಎತ್ತೋದು, ಟೇಬಲೆಲ್ಲ ಕ್ಲೀನ್ ಮಾಡೋದು, ಆಮೇಲೆ ತೊಳೆಲ್ಲ ತೊಳೆಯೋದು ಎಲ್ಲ ಮಾಡ್ಕೊಂಡು ಮಾಡಿ ಮೇಲೆ ಮಲಗ್ತಿದ್ವಿ. ಒಂದು ಗೋಣಿ ಚೀಲ ಹಿಂಗೆ, ಒಂದು ಗೋಣಿ ಚೀಲ ಹಿಂಗೆ ಹಾಕೊಂಡು ಮಲ್ಕೊಳ್ತಿದ್ದಿದ್ದು ಆಯ್ತಾ. ಅಷ್ಟು ಕಷ್ಟ ಬಿದ್ದಿದ್ದೀನಿ. 3 ದಿನ ಅಲ್ಲಿ ಕೆಲಸ ಮಾಡಿದ್ದೀನಿ. ಆಮೇಲೆ ಬಂದು ಇವರೆಲ್ಲ ಕಳ್ಳರ ಹಿಡ್ದಂಗೆ ಹಿಡಿದ್ಬಿಟ್ರು ನಮ್ಮನ್ನು ಆಯ್ತಾ. ಸೊ ಅವಾಗೂ ಸ್ಕೀಮು, ಅವಾಗ ಒಂದು ವಾರ ಅಲ್ಲಿ ಕೆಲಸ ಮಾಡಿಬಿಟ್ಟು ಸಂಬಳ ಬರುತ್ತಲ್ಲ, 7 ರೂಪಾಯಿ ಕೊಡ್ತಾರೆ ದಿನಕ್ಕೆ 1 ರೂಪಾಯಿ. ಆ 7 ರೂಪಾಯಿ ಎತ್ಕೊಂಡು ಚಾಮುಂಡಿ ಬೆಟ್ಟಕ್ಕೆ ಹೋಗಿ ಕಡಲೆಕಾಯಿ ಮಾರೋದು, ಸೌತೆಕಾಯಿ ಮಾರೋದು. ಆಮೇಲೆ ಅದೊಂದು ವಾರ 15 ದಿನ ಮಾಡ್ಬಿಟ್ಟು ದುಡ್ಡು ಮಾಡೋದು, ಸ್ವಲ್ಪ ಸೇವ್ ಮಾಡ್ಕೊಂಡ್ಬಿಟ್ಟು ಬಾಂಬೆಗೆ ಹೋಗ್ಬಿಟ್ಟು ಬಾಂಬೆಯಲ್ಲಿ ಬಿಸ್ನೆಸ್ ಮಾಡೋದು ಅಂತ. ನಾನು ಹೇಳೋದು ಗೊತ್ತಾ, ಬೆಳೆಯೋ ಹುಡುಗರು ಅವರು ಒಳಗಡೆ ನಾನು ಉದ್ಧಾರ ಆಗಬೇಕು, ನಾನು ಛಲದಿಂದ ಬರಬೇಕು ಅನ್ನೋ ಒಂದು ಬೆಂಕಿ ಇತ್ತು ಅಂದರೆ ಎಲ್ಲೇ ಹಾಕ್ರಿ ವರ್ಕೌಟ್ ಮಾಡ್ತಾರೆ ಆಯಿತಾ.
ಆ ಅಗ್ನಿ ಇದ್ದರೆ.
ಸೊ ಆ ಥರ ಎಲ್ಲ ಮಾಡಿದ್ವಿ. ಕೊನೆಗೆ ಬಂದು ಹಿಡಿದ್ಬಿಟ್ರು, ನಾವೆಲ್ಲ ಹೋಗೋಕ್ಕಾಗಲಿಲ್ಲ ಆಯ್ತಾ, ಕಳೆಕಾಯಿ ಎಲ್ಲ ಮಾಡೋಕ್ಕಾಗಲಿಲ್ಲ ಚಾಮುಂಡಿ ಬೆಟ್ಟದ ಮೇಲೆ. ಸೊ ಮನೆಗೆ ಕರ್ಕೊಂಬಂದರು, ಒಂದು ದಿನ ಬಿಟ್ಬಿಟ್ರು. ಎರಡನೇ ದಿನ ಬಾರ್ಸಾಕ್ಬಿಟ್ರು ಹಿಡ್ಕೊಂಡು. ಕ್ಯಾಪಿಟಲ್ ಪನಿಷ್ಮೆಂಟ್ ರೀ ನಮ್ಮ ಮನೇಲಿ. ಅವಪ್ಪ ಕರುಣೆನೇ ಇಲ್ಲ ಅಪ್ಪನಿಗೆ. ನಾನು ದೊಡ್ಡ ಮಗ ಅಲ್ಲ, ಇನ್ನೂ ಇಬ್ಬರಿದ್ದಾರೆ ನನ್ನ ತಮ್ಮ, ನನ್ನ ಸತ್ರ ಅಂತ ಇನ್ನೂ ಇಬ್ಬರಿದ್ದಾರಲ್ಲ ಆ ಥರ. ಸೊ ಹಾಗೆ ಎಲ್ಲ ನನ್ನ ಅನುಭವ ತಿಂದು ನನಗೆ ಮನೆ ಅಂದರೆ ಬೇಡಪ್ಪ ಮನೆ ನನಗೆ ಅನ್ಸ್ಬಿಡ್ತು. ಆವಾಗಂತೂ ಇನ್ನೊಂದು ಸರಿ ನಾನು ಮನೆ ಬಿಟ್ಟು ಹೋದರೆ ಹೆಮ್ಮೆಯಿಂದ ಹೋಗ್ತೀನಿ, ಈ ಥರ ಎಲ್ಲ ಓಡ್ಗೀಡ್ ಹೋಗಲ್ಲ ಅಂತ ಅವಾಗ ನಾನು ಡಿಸೈಡ್ ಮಾಡ್ಕೊಂಬಿಟ್ಟೆ.
ನಿಮ್ಮ ಹೆಸರು ಯಾಕೆ ಬರಲಿಲ್ಲ ಅಲ್ಲಿ ಬೋರ್ಡಲ್ಲಿ ಎಕ್ಸಾಮ್?
ಎಲ್ಲಿ ಯಾವ ಹಾಂ ಕರೆಕ್ಟ್, ಒಳ್ಳೆಯದು, ಬರ್ತೀನಿ ನನಗೆ ಆಯಿತಾ. ಆಮೇಲೆ ಆಯಿತು, ಬಂದು ಇರಲಿಲ್ಲ. ಆಮೇಲೆ ನಾನಿಲ್ಲ, ನಾನು ಖಂಡಿತ ಚೆನ್ನಾಗಿ ಓದಿದ್ದೀನಿ, ನಾನು ರಿವ್ಯಾಲ್ಯೂಷನ್ಗೆ ಹಾಕಬೇಕು ಅಂತ ರಿವ್ಯಾಲ್ಯೂಷನ್ಗೆ ಹಾಕಿದ್ವಿ.
ಅಲ್ಲಿ ಹೋದ್ವಿ, ಹೋಗ್ಬಿಟ್ಟು ಎಲ್ಲ ಮಲ್ಲೇಶ್ವರಮಲ್ಲಿತ್ತು ಬೋರ್ಡ್ ಅವಾಗ ತೆಗೆದ್ರು ಸರ್. ಮೇಲೆ ಬುಕ್ಲೆಟ್ ಮಾತ್ರ ಇದೆ, ಒಳಗಡೆಗೆಲ್ಲ ನಂಬರ್ಗಳಿರಲ್ಲ, ಒಳಗಡೆ ಶೀಟ್ಗಳಿಗೆಲ್ಲ ನಂಬರ್ಸ್ ಇರಲ್ಲ, ಮೇಲೆ ಬುಕ್ ಮಾತ್ರ ರಿಜಿಸ್ಟರ್ ನಂಬರ್ ಇರುತ್ತೆ. ಅವರು ಹೆಡ್ ಮಾಸ್ಟರ್ ಏನು ಮಾಡಿದ್ದಾರೆ ಅಂದರೆ ಅದನ್ನು ಕಿತ್ತಾಕ್ಬಿಟ್ಟಿದ್ದಾರೆ. ಅವ್ರು ಮಾಡಿದಾರೆ ಯಾರನ್ನೋ ನನಗೆ ಗೊತ್ತಿಲ್ಲ, ಯಾಕಂದ್ರೆ ಅವ್ರನ್ನ ಹೇಳ್ಬಾರ್ದು, ನನಗೆ ಗೊತ್ತೇ, ನಾನು ನೋಡಿಲ್ಲ. ಸೊ ಅಲ್ಲಿ ಬರೀ ಅದೇ ಇದೆ, ಆಯ್ತಾ. ಏನು ಮಾಡೋದು, ಬರೀ 30 ಮಾರ್ಕ್ಸ್ ಬಂದಿದೆ ಅಷ್ಟೇ, ಆಯ್ತಾ. ಏನಪ್ಪ ಇದು, ಏನಿದು ಅಂತ ನಾನು ಬೇಜಾರಾಗ್ಬಿಟ್ಟೆ. ಆಮೇಲೆ ಅವ್ರು ಹೇಳಿದ್ರು, ನೋಡಿ ಇವನು ಹುಡುಗ ಚೂಟಿ ಇದ್ದಾನೆ, ಇದರೆಲ್ಲ ನೋಡಿದ್ರೆ ಗೊತ್ತಾಗುತ್ತೆ ಚೆನ್ನಾಗಿ ಮಾಡಿದ್ದಾನೆ, ಇಲ್ಲ ಇವನೇ ಇನ್ನೊಬ್ರು ಕೊಟ್ಟವನ ಕಾಪಿ ಹೊಡಿ ಅಂತ, ಇಲ್ಲ ಇವನ ಹತ್ರ ಯಾರನ್ನ ಕಾಪಿ ಹೊಡೋಕೆ ಕಿತ್ಕೊಂಡವರು, ಅವರು ವಾಪಸ್ ಕೊಟ್ಟಿಲ್ಲ, ಟೀಚರೆಲ್ಲ ಕಿತ್ಕೊಂಡ್ಬಿಟ್ಟವ್ರೆ ಪೇಪರ್ನ. ಇಷ್ಟೇ ಆಗಿರೋದು ಇದು. ಇದು ಇವನ್ ತಪ್ಪಿಂದ ಫೇಲ್ ಆಗಿಲ್ಲ ಇವನು, ಆಯ್ತಾ. ಇವನು ಏನೋ ಮಾಡವನೆ, ನಮ್ಮಪ್ಪ ಅವ್ರ ಮುಂದೆ ಪಟಾರ ಅಂತ ತಿರುಗು ಅಲ್ಲಿದೆ, ಸಿಕ್ಕಿದ ಕಡೆ ಹೊಡೆಯೋರು ನಮ್ಮಪ್ಪ. ಯಾರವ್ರೆ ಯಾರವ್ರೆ ಯಾರಿಲ್ಲ, ಮುಹು ಮುಲಾಜೆ ಇಲ್ಲ. ಸರಿಯಪ್ಪ ಅಂದ್ಬಿಟ್ಟು ಬಂದೆ. ಅಪ್ಪನಿಗೆ ಹೇಳ್ದೆ, ಅಪ್ಪ ನಾನು ಕಟ್ತೀನಿ, ಖಂಡಿತ ಪಾಸ್ ಆಗ್ತೀನಿ, ನೋಡ್ಕೊಂಡಿರಿ ಅಂತ ಅಂದ್ಬಿಟ್ಟು ಪಾರ್ಟ್ ಟೈಮ್ ಸೀರಿಯಲ್ ಸೆಟ್ ಹಾಕೋದು, ನಾನೇ ಎಲ್ಲ ಸೆಟ್ ಮಾಡೋದು. ಅಪ್ಪನ ಹತ್ರ ಸೆಟ್ ಆದಮೇಲೆ ನಾನು ಅಪ್ಪನ ಹತ್ರ 1 ರೂಪಾಯಿ ಕೇಳ್ತಾರಲ್ಲ ಖರ್ಚಿಗೆ, ಆಯಿತಾ. ನಾನೇ ದುಡ್ಕೊಳ್ತಾ ಇದ್ದೆ, ಆಯಿತಾ. ಕ್ರಿಯೇಟಿವ್ ಮೈಂಡು, ಯಾರೋ ಒಬ್ಬರು ನಾನು ಫ್ಯಾನು ಇಸ್ತ್ರಿ ರಿಪೇರಿ ಎಲ್ಲ ಮಾಡ್ತಾಯಿದ್ದೆ. ಒಬ್ಬರು ಫ್ಯಾನ್ ಇತ್ತು, ಫ್ಯಾನ್ ಕೊಟ್ಟು ರಿಪೇರಿ, ಅಮ್ಮ ಇದು ರಿಪೇರಿ ಆಗಲ್ಲ, ಯಾಕಂದ್ರೆ ತುಂಬ ಕಿಲುವಾಗಿ ಎಲ್ಲ ಹಾಳಾಗ್ಬಿಟ್ಟಿತ್ತು, ಆ ಬ್ಲೇಡೆಲ್ಲ ತುಂಬ, ಅದ್ರ ಬದಲು ಹೊಸ ಫ್ಯಾನ ಸಿಕ್ಬಿಡುತ್ತೆ, ಬೇಡ ಗುಜ್ರಿಗೆ ಹಾಕ್ಬಿಡಿ ಅಂದರೆ, ಏ ಗುಜ್ರಿಗೆ ಹಾಕಿದ್ರೆ ಎಕ್ಸ್ಟ್ರಾ ನೀನೇನೋ ಮೆಕ್ಯಾನಿಕಿ ಮಾಡ್ತೀಯಲ್ಲ, ಎಲ್ಲ ಮಾಡ್ಕೊಂಡು ನಾನು ಮಾಡ್ಕೊ ಹೋಗೋ ಅಂದ್ಕೊಟ್ಬಿಟ್ರು. ಅದನ್ನು ನಾನು ತಂದು ಬಣ್ಣ ಹೊಡೆದು ಎಲ್ಲ ಯೋಚನೆ ಮಾಡಿ ಗಣೇಶನ ಕೂರಿಸ್ತಾರಲ್ಲ, ಅದಕ್ಕೆ ಒಂದು ಡಿಸ್ಕ್ ಹಾಕಿ ಅದಕ್ಕೆ ಕಲರ್ ಪೇಪರ್ ಚಿನ್ನರ ಪೇಪರೆಲ್ಲ ಹಾಕ್ಬಿಟ್ಟು ಗಣೇಶನ ತಲೆಯಿಂದ ಹಾಕ್ಬಿಡೋದು, ಇನ್ನೊಂದು ಫೋಕಸ್ ಲೈಟ್ ಬಿಡೋದು. ನಾನೇ ಫಸ್ಟ್ ಮಾಡಿದ್ದು ಇಲ್ಲಲ್ಲ, ಚುರ್ರು ಅಂತ ಹೊಡೆದ್ರು ಎಲ್ಲರಿಗೂ ಆಸೆ, ದೇವ್ರು ಏನಕ್ಕೆ ಬರ್ತದೆ ಗುರು ಅಂತ. ಸೊ ಆ ಥರ ಎಲ್ಲ ಕ್ರಿಯೇಟಿವ್ ಮೈಂಡು. ಅದಕ್ಕೆ 15 ರೂಪಾಯಿ ಬಾಡಿಗೆ, ಸೀರಿಯಲ್ ಸೆಟ್ಗೆ 5 ರೂಪಾಯಿ 3 ರೂಪಾಯಿ ಬಾಡಿಗೆ ಅವಾಗ. ಸೊ ಈ ಥರ ಎಲ್ಲ ಮಾಡಿ ನನ್ನ ಕಾಸು ನಾನೇ ದುಡ್ಕೊಳ್ತಾ ಇದ್ದೆ. ಅಪ್ಪ ಆ ಥರ ಫೀಸ್ ಬಿಟ್ಟು ಏನೂ ಕೇಳ್ತಿರ್ಲಿಲ್ಲ, ಈ ಥರ. ಸೊ ಆಮೇಲೆ ಕಟ್ಟಿದೆ, ಪಾಸ್ ಮಾಡಿಬಿಟ್ಟೆ. ಆಮೇಲೆ ನಾನು ಕಾಲೇಜಿಗೆ ಸೇರಿಕೊಂಡೆ, HKS college, Ramakrishna ಹೆಗಡೆಯವ್ರ ಮನೆ ಹತ್ರ ಇದೆಯಲ್ಲ ಅಲ್ಲಿ ಸೇರಿಕೊಂಡೆ, ಕನ್ನಡ ಮೀಡಿಯಮ್ಮು. ಬಟ್ ಅವಾಗ ನನಗೆ ಜ್ಞಾನ ಬಂದ್ಬಿಡ್ತು, ಇನ್ನು ನಾನು ಕನ್ನಡ ಕನ್ನಡ ಅಂತ ಓಡಾಡಿದ್ರೆ ನನಗೆ ಲೈಫ್ ಇಲ್ಲ, ನಾನು ಇಂಗ್ಲೀಷ್ ಕಲೀಲೇಬೇಕು, ಹಿಂದಿ ಕಲೀಲೇಬೇಕು. NCC air wing ಸೇರಿಕೊಂಡೆ. ಕೃಷ್ಣ ಗಲಗಲಿ ಮೇಡಮ್ ಇದ್ದರು, ಟಿವಿನಲ್ಲಿ ನ್ಯೂಸ್ ಓದ್ತಿದ್ರು ಅವರು. ಅವರು ನನ್ನ ಕಷ್ಟ ತೋಡ್ಕೊಂಡೆ ಅವ್ರ ಹತ್ರ, ಅವರು ನನಗೆ ಸ್ಪಂದಿಸಿದ್ರು, ನನಗೊಂದು ಒಳ್ಳೆ ಇಂಗ್ಲೀಷ್ ಹೇಳ್ಕೊಟ್ರು, ಆಯಿತಾ. ಆಮೇಲೆ ಸರ್ ನೋ ಸ್ಟಾಪ್, ಸ್ಟಾಪೇ ಇಲ್ಲ ಇದುವರೆಗೂ ನನಗೆ, ಹಂಗೆ ಬಂದಿದೆ ನನ್ನ ಜೀವನ. ಸೊ ಅದಕ್ಕೆ ಏನು ಹೇಳ್ತೀನಿ ಅಂದರೆ, ನಾನು ಒಬ್ಬ ಗ್ರಾಮೀಣ ಪ್ರದೇಶದಲ್ಲಿ ಹುಟ್ಟಿ ಕನ್ನಡ ಮೀಡಿಯಮಲ್ಲಿ ಓದ್ಬಿಟ್ಟು ವಿದೇಶದಲ್ಲಿ ಸ್ಕಾಲರ್ಶಿಪ್ ತೊಗೊಂಡು ಓದಿ ವರ್ಲ್ಡ್ ರೆಕಾರ್ಡ್ ಮಾಡಿ ಅಲ್ಲಿ ನಾನು ರಕ್ಷಣಾ ಅಧಿಕಾರಿಯಾಗಿ ಇಷ್ಟೆಲ್ಲ ಮಾಡಿದ್ದಕ್ಕೆ ನಮ್ಮ ಯುವಕರಿಗೆ ಒಂದು ನಾನು ಮಾರ್ಗದರ್ಶನ ಆಗಿ ಇದು ಒಂದು ಉದಾಹರಣೆ ಆಗಿದ್ದೀನಿ. ಮಾಡ್ಬೋದು, ನಾನು ಇಲ್ಲೇ ಇದ್ದೀನಿ ಅಂದ್ಬಿಟ್ಟು ಇದೇ ಎಂಡಲ್ಲ, ಇದೇ ಕೊನೆ ಅಲ್ಲ, ಪ್ರತಿಯೊಂದು ಮಾಡ್ಬೋದು, ಆಯಿತಾ. ಸೊ ಇದು ಒಂದು ನನ್ನ bycycle ಚರಿತ್ರೆ.